ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇವತ್ತು ಜಿಯೋ ಏರ್ ಫೈಬರ್ installation ಹೇಗೆ ಮಾಡಬೇಕು, ಅದರ ಒಂದು ಪರ್ಪಸ್ ಏನು ಮತ್ತು ಏನೇನೆಲ್ಲ ಯೂಸೇಜ್ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನನ್ನ ಜೊತೆ ಇದ್ದಾರೆ Puttegowda ಅಂತ ಹೇಳ್ಬಿಟ್ಟು, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಇವರಿಂದ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ.
Yeah Puttegowda.
ಹಾಂ, ಹೇಗಿದ್ದೀರಿ ಸರ್?
Yeah, fine sir.
ಚೆನ್ನಾಗಿದ್ದೀರಾ? ಈ ಒಂದು ಜಿಯೋ ಏರ್ ಫೈಬರ್ ಬಗ್ಗೆ ಇನ್ಫಾರ್ಮೇಷನ್ ಮತ್ತು ಜಿಯೋ ಏರ್ ಫೈಬರ್ ಮತ್ತು ಜಿಯೋ ಫೈಬರ್ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ಸ್ ಕೊಡಿ. ಡಿಫ್ರೆನ್ಷಿಯೇಷನ್ ಏನಂತ ಹಾಗೇ ಹೇಳಿ.
Actually ಏನಂದರೆ, normally before we use to work in normal fiber only.
Okay,
ಅಂದರೆ ನಾನು ರೀಸೆಂಟಾಗಿ ಏನಾಗಿದೆ, ಏರ್ ಫೈಬರ್ ಒಂದು 6 ಮಂತಲ್ಲಿ ಲಾಂಚ್ ಆಗಿದೆ.
ಲಾಂಚ್ ಆಗಿದೆ.
ರೀಸನ್ ನಾರ್ಮಲಿ ನಾವು ಏನಂದರೆ fiber optical single OFC cable for ರೂರಲ್ಗೆಲ್ಲ heavy investment ಆಗುತ್ತೆ ಅಂತೇಳಿ ಇದೇ ಪ್ಲ್ಯಾನ್. ಅಂದರೆ ನಮ್ಮ ನಾರ್ಮಲಿ ಮುಖೇಶ್ ಅಂಬಾನಿ ಅವ್ರ ಬಗ್ಗೆ ಗೊತ್ತಿರ್ಬೋದು, ಬರೀ ಎಲ್ಲ ಮನೆಗೂ ನಮ್ಮ ಜಿಯೋ ಫೈಬರ್ನ ರೀಚ್ ಮಾಡಬೇಕು ಅನ್ನೋ ಅವರ ಪ್ಲ್ಯಾನಿಂದ ಏರ್ ಫೈಬರ್ ಅನ್ನೋ ಒಂದು ಗುಡ್ ಪ್ಲ್ಯಾನ್ನ ಲಾಂಚ್ ಮಾಡಿದ್ದಾರೆ.
ಹಾಂ ಹಾಂ ಓಕೆ, ಹಾಂ,
ಇದರಲ್ಲಿ ಏನಾಗುತ್ತೆ ಅಂದರೆ, ನಾರ್ಮಲಿ ಥ್ರೂ ಇದು ನೆಟ್ವರ್ಕ್ ಮುಖಾಂತರ ನಾವು ಇಂಟರ್ನೆಟ್ನ ಪ್ರೊವೈಡ್ ಮಾಡ್ಬೋದು.
ಪ್ರೊವೈಡ್ ಮಾಡ್ಬೋದು.
ಈಗ ನಾರ್ಮಲಿ ನಾವು ಏರ್ ನಾರ್ಮಲ್ ಫೈಬರ್ ಅಂತ ಹೇಳಿದರೆ ಏನಂದರೆ, ಆಪ್ಟಿಕಲ್ ಫೈಬರ್ನ ನಾವು ನಾರ್ಮಲಿ ಕೆಲವೊಂದು ಕಡೆ ಎಲ್ಲ ಯೂಸ್ ಇರುತ್ತೆ, ಕೆಲವೊಂದು ಕಡೆ ಎಲ್ಲ ಪೋಲ್ ಟು ಪೋಲ್ ನಾವು ಫಿಕ್ಸ್ ಮಾಡಿರ್ತೀವಿ.
ಹೌದು ಹೌದೌದು.
ಆ ಪೋಲಿಂದ ನಾವು ಆಪ್ಟಿಕಲ್ ಫೈಬರ್ನ ಲೈನ್ನ ತೊಗೊಂಬಂದು ನಾವು ರೂಟರ್ ಹಾಕ್ಬಿಟ್ಟು ಇಂಟರ್ನೆಟ್ ಕನೆಕ್ಷನ್ ಕೊಡ್ತೀವಿ. ಬಟ್ ಇದರಲ್ಲಿ ಆ ಥರ ಏನಿಲ್ಲ. ಟವರು ಅಂದರೆ 5G ಎಲ್ಲಿ ಲಾಂಚ್ ಆಗಿದೆ, 5G launch ಆಗಿರೋ ಕಡೆ ಫಿಸಿಬಿಲಿಟಿ ಇದೆ ಅಂತ ಹೇಳಿದರೆ ನಾವು ನೆಟ್ವರ್ಕ್ ಟೆಸ್ಟಿಂಗ್ ಎಲ್ಲ ಮಾಡಿಬಿಟ್ಟು ಏರ್ ಫೈಬರ್ ಅನ್ನೋದನ್ನ ನಾವು ಇನ್ಸ್ಟಾಲ್ ಮಾಡಿಕೊಡ್ತೀವಿ.
ಓಕೆ.
ನಾರ್ಮಲಿ ಈಗೆಲ್ಲ ವರ್ಕ್ ಫ್ರಮ್ ಹೋಮು, ಕೆಲವರೆಲ್ಲ ಏನಾಗುತ್ತೆ ಅಂದರೆ ಹಳ್ಳಿ ಕಡೆ ಎಲ್ಲ ವರ್ಕ್ ಮಾಡಲಿಕ್ಕೆಲ್ಲ ಹಿಂಸೆ ಆಗುತ್ತೆ, ಕೆಲವರಿಗೆಲ್ಲ ಇಂಟರ್ನೆಟ್ ಆಪ್ಷನ್ಸ್ ಇರಲ್ಲ.
ಹ್ಞೂ, ಹೌದು
ಬಟ್ ನಮ್ಮ ಏರ್ ಫೈಬರ್ ಜಿಯೋದು ಬಂದಿರೋದ್ರಿಂದ it will be a benefit for work from home people also.
ಹೌದು.
ಈಗ ನಾರ್ಮಲಿ ಇದು ವರ್ಕ್ ಪ್ರೋಸೆಸ್ ಏನಂದರೆ, ಈಗ ಇದು ನಮ್ಮ ಮೋಸ್ಟ್ಲಿ ಇದು ಟೌನ್ ಆಗಿರೋದ್ರಿಂದ ನಿಮಗೆ ಇಲ್ಲೇ ನಿಯರೆಸ್ಟ್ ಇದೆ ಟವರ್, ಓಕೆನಾ.
ಹಾಂ,
ಆ ಟವರಿಂದ ನಾವು ಏನು ಮಾಡ್ತೀವಿ, ನಿಯರೆಸ್ಟು ಈ ODU outdoor unit ಏನಿದೆ ಇದನ್ನು ಇನ್ಸ್ಟಾಲ್ ಮಾಡ್ತೀವಿ. ನಮ್ಮಲ್ಲೊಂದು ಪ್ರೋಸೆಸ್ ಇರುತ್ತೆ, ಏನು ವರ್ಕ್ ಆರ್ಡ್ರನ್ನ ಯಾವ ಥರ ನಾರ್ಮಲಿ ಈಗ IT company ಅವ್ರಿಗೆ ಅವ್ರದ್ದೇ ವರ್ಕ್ ಪ್ರೋಸೆಸ್ ಒಂದು ಅಪ್ಲಿಕೇಶನ್ ಇರುತ್ತೆ, ಅದರ ನಮ್ಮ ಹತ್ರ ಒಂದು ಅಪ್ಲಿಕೇಶನ್ ಇರುತ್ತೆ.
ಓಕೆ ಓಕೆ
ಅದ್ರ ಮುಖಾಂತರ ನಾವು ಏನು ಮಾಡ್ತೀವಿ, ಇನ್ಸ್ಟಾಲ್ ಮಾಡ್ತೀವಿ.
ಓಕೆ.
ಇದೊಂದು ಔಟ್ಡೋರ್ ಯೂನಿಟ್ ಅಂತೇಳಿ. ಓಕೆ, ಇದೊಂದು 0 ಡಿಗ್ರಿ ಡೈರೆಕ್ಷನಲ್ಲಿದೆ. ಅಂದರೆ ನಮಗೆ ನಿಯರೆಸ್ಟು ಟವರ್ ಇರೋದ್ರಿಂದ, ಏನು ಟವರ್ ಇಲ್ಲೇ ಪಕ್ಕದಲ್ಲಿ ಇರೋದ್ರಿಂದ ನಾವು ಜಸ್ಟು ಟವರ್ ಯಾವ ಕಡೆ ಇದೆ ಆ ಕಡೆ ಫೇಸ್ನ ಮಾಡಿ ODUನ ಇನ್ಸ್ಟಾಲ್ ಮಾಡ್ತೀವಿ. ಮೀನ್ಸ್ ಔಟ್ಡೋರ್ ಯೂನಿಟ್ನ ಇನ್ಸ್ಟಾಲ್ ಮಾಡೋದಷ್ಟೇ.
ಇದು ಓಡಿ ಏನದು?
ಹಾಂ, ಇದು ODU, it's called outdoor unit. ಇದು ರಿಸೀವರು, ಅಂದರೆ ನಮ್ಮ ಟವರಿಂದ ಇದನ್ನು ಇಂಟರ್ನೆಟ್ನ ರಿಸೀವ್ ಮಾಡುತ್ತೆ.
ಓಕೆ
ರಿಸೀವ್ ಮಾಡಿ ಇದ್ರ ಜೊತೆಲಿ ನಾರ್ಮಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ವಿ, ಥ್ರೂ Cat 6 ಕೇಬಲಿಂದ ನಾವು ಏನು ಮಾಡ್ತೀವಿ, ಕ್ರಿಂಪ್ ಮಾಡಿ ಕೆಳಗಡೆ ಒಂದು ನಮ್ಮದು ಒಂದು ಇಂಡೋರ್ ಯೂನಿಟ್ ಅನ್ನೋದನ್ನ ಹಾಕ್ತೀವಿ. ಅದೊಂದು ರೂಟರು, ಆದರೂ ಅಲ್ಲೇ ನಿಮಗೆ ವೈಫೈ ಇಂಟರ್ನೆಟ್ ಎಲ್ಲ ಬೂಸ್ಟ್ ಮಾಡೋದು ಅದನ್ನು.
ಓಕೆ ಓಕೆ.
ಓಕೆ, ನಾರ್ಮಲಿ ಇದು ಔಟ್ಡೋರ್ ಯೂನಿಟ್, ಇದು ರಿಸೀವ್ ಮಾಡುತ್ತೆ.
ಇಲ್ಲಿ ಇವಾಗ 5G ತಗೊಳ್ತಾ ಇದೆ ಅನ್ನುವಂಥದ್ದು ಹೇಗೆ ಗೊತ್ತಾಗುತ್ತೆ ನಮಗೆ?
5G ಇಂಡಿಕೇಶನ್ ನಿಮಗೆ ಇಲ್ಲಿ ಒಂದು ಎರಡು ಲೈಟ್ ಇರುತ್ತೆ ಕೆಳಗಡೆ, ಇಲ್ಲಿದೆ ನೋಡಿ, ಇಲ್ಲಿ ಇಲ್ಲೊಂದು 5G ಅಂತೇಳಿ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ, ಜಿಯೋ.
ಅಲ್ಲಿ ಗ್ರೀನ್ ಲೈಟ್ ಇದೆ ನೋಡಿ.
ಹಾಂ, ಹೌದೌದು,
ಅಕಸ್ಮಾತ್ ಏನಾರ 5G ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಆಕ್ಟಿವೇಶನ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ ನಮ್ಮದು.
ಕಂಪ್ಲೀಟ್ ಆಗಿದೆ. ಹಾಂ,
ಅಲ್ಲೇನಾದ್ರು 5G ಇಲ್ಲ ಅಂದರೆ ಅಲ್ಲಿ ರೆಡ್ ಇಂಡಿಕೇಶನ್ನು ಬ್ಲಿಂಕ್ ಆಗುತ್ತೆ.
ಬ್ಲಿಂಕ್ ಆಗುತ್ತೆ,
ಈಗ ನಾರ್ಮಲಿ ಅದೇನಿದೆ ಗ್ರೀನ್ ಇದೆ, ಗ್ರೀನ್ ಇದೆ ಅಂದರೆ ಗುಡ್ ಸಿಗ್ನಲ್ ಚೆನ್ನಾಗಿದೆ ಆ್ಯಂಡ್ 5G coverage ಬರ್ತಾ ಇದೆ ಅಂತೇಳಿ.
ಗ್ರೀನ್ ಇಂಡಿಕೇಶನ್ ಇದೆ, ಗುಡ್ ಸಿಗ್ನಲ್. ಓಕೆ,
ಇಲ್ಲಿ ಗ್ರೀನ್ ಇದ್ರೇ ಕೆಳಗಡೆ ವರ್ಕಿಂಗ್ ರೂಟರು. ಇದು ಬಂದು ODU outdoor unit ಅಂತೇಳಿ. ಆ್ಯಕ್ಚುಲಿ ಬಂದಿದ್ದು ರಿಸೀವರ್, ಟವರಿಂದ ಏನು ಇಂಟರ್ನೆಟ್ನ ರಿಸೀವ್ ಮಾಡುತ್ತೆ. ಪ್ಲಸ್ ಈಗ ನಮ್ಮಲ್ಲಿ ಒಂದು JPW ಏನು ಆ್ಯಕ್ಸಿಸ್ ಇರುತ್ತೆ, ಅದರಲ್ಲಿ ಎಷ್ಟು ಡಿಗ್ರಿಗೆ ಔಟ್ಡೋರ್ ಯೂನಿಟ್ನ ನಾವು ಟರ್ನ್ ಮಾಡ್ಕೊಳ್ಬೇಕನ್ನೋ ಡೀಟೇಲ್ಸು ಸಿಗುತ್ತೆ. ಇದು ಫಿಕ್ಸ್ ಆಗಿದೆ. ನೆಕ್ಸ್ಟ್ ಏನಿದ್ರು ನಾವು ಒಂದು ಕ್ರಿಂಪಿಂಗ್ ಮಾಡ್ಕೊಬೇಕು. RJ45 ಕೇಬಲ್ನ ನಾವು ಈಗ ಕ್ರಿಂಪಿಂಗ್ ಮಾಡ್ಕೊಂಡು ಇದರಿಂದ ಕೆಳಗಡೆ IDUಗೆ ಹೋಗುತ್ತೆ ಇದು. ಅಂದರೆ ಒಳಗಡೆ ಒಂದು ಇಂಡೋರ್ ಯೂನಿಟ್ ಹಾಕ್ತೀವಿ, ಅದಕ್ಕೆ ಹೋಗುತ್ತೆ ಇದು. ಇದರಲ್ಲೊಂದು 8 ಕಲರ್ ಕೋಡಿಂಗ್ ಇರುತ್ತೆ. ಆ ಕಲರ್ ಕೋಡಿಂಗ್ನ ಪಿಂಗ್ ಮಾಡ್ಕೋಬೇಕಂದ್ರೆ ಇದರಲ್ಲಿ ಇನ್ಕ್ಲೂಡಿಂಗು ಏನು ಪವರ್ ಈಥರ್ನೆಟ್ ಇದರಲ್ಲೇ ಬರುತ್ತೆ ಡೈರೆಕ್ಟು. ಇದೊಂದು ಕೋಡಿಂಗ್ ಬಂದು 8 ಕೋಡಿಂಗ್ ಇರುತ್ತೆ. ಕೋಡಿಂಗ್ ಗೊತ್ತಲ್ಲ ಏನು, 8 coding, white orange, orange, white green,
White orange, orange, green, blue, blue and white,
blue, white blue,
ಮತ್ತು green, green white,
white blue ಆದಮೇಲೆ green, white brown, brown.
green white, green white.
ಇದು ಕರೆಕ್ಟಾಗಿರಬೇಕು, ಕೆಳಗಡೆ ಮೇಲ್ಗಡೆ ಎರಡೂ ಕರೆಕ್ಟಾಗಿದ್ದರೆ ಮಾತ್ರ ಆಗುತ್ತೆ. ಅಕಸ್ಮಾತ್ ಏನಾರ ನಾವು ಮೇಲ್ಗಡೆ ಕೋಟಿಂಗ್ ತೆಗಿತೀವಲ್ಲ, ಆವಾಗ ಒಳಗಡೆ ಏನು ಸ್ಕಿನ್ ಆಗಿದ್ರೂ ಬರೋಲ್ಲ.
ಇಲ್ಲೊಂದು ಸರ್ ಕನ್ಫರ್ಮ್ ಮಾಡ್ಕೋಬೇಕು, ಹೋಗಿ ಕರೆಕ್ಟಾಗಿ ಜಾಕು ಲಾಕ್ ಆಗುತ್ತಾ ಅಂತ. ಈ ಥರ ಟಕ್ ಅಂತ ಸೌಂಡ್ ಬಂದರೆ ಕ್ರಿಂಪಿಂಗ್ ಆಗಿದೆ. ಇಲ್ಲಿ ಪ್ಲಗ್ ಮಾಡೋದು, ಇಲ್ಲಿ ಟಕ್ ಅಂತ ಸೌಂಡ್ ಬರುತ್ತೆ ಈ ಥರ. ಅದು ಹಾಗೆ ಸೌಂಡ್ ಬಂದಿದೆ, ಲಾಕ್ ಆಗಿದೆ ಅಂತ. ಔಟ್ಡೋರ್ ಯೂನಿಟ್ನ ಫಿಕ್ಸ್ ಮಾಡಿದ್ದೀವಿ. ಅದರಿಂದ ನಾವು 5G network ಎಲ್ಲ ಸಿಗ್ತಾಯಿದೆಯಾ. ಪ್ಲಸ್ಸು ಒಂದು IDUಗೆ ನಾವೀಗ ಆ್ಯಕ್ಟಿವೇಷನ್ ಕೊಟ್ಕೊಬೇಕು. ಇಲ್ಲಿ ಫಸ್ಟ್ ವರ್ಕೌಟು ಯಾವ ಥರ ಅಂತೇಳಿದ್ರೆ JPW ಅಲ್ಲಿ ಇಲ್ಲಿ ಆಲ್ರೆಡಿ ಫಸ್ಟು ODU placement ಎಲ್ಲ ಆಗಿರುತ್ತೆ, ಕನ್ಸ್ಯೂಮಬಲು ಮತ್ತು QR code ಎಲ್ಲ ಸ್ಕ್ಯಾನ್ ಮಾಡ್ಕೊಂಡಿರ್ತೀವಿ. ಇಲ್ಲಿ ಡೌನ್ಲೋಡು eSIM profile ಇಲ್ಲೋದ್ರೆ ಡೌನ್ಲೋಡ್ಗೆ ಹೋಗಿ ಅದು ಡೈರೆಕ್ಟು ಜಿಯೋ ಹೋಮ್ ಅಂತೇಳಿ ಒಂದು ಆ್ಯಪ್ಗೆ ಹೋಗುತ್ತೆ. ನಾವು ಇನ್ಸ್ಟಾಲ್ ಮಾಡ್ಕೊಂಡಿರ್ಬೇಕು ಅದನ್ನು. ಜಿಯೋ ಹೋಮಲ್ಲಿ ನಾವು ಫಸ್ಟು ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಬ್ಲೂಟೂತ್ ಟ್ರಿದರಿಂಗ್ನ ಆನ್ ಮಾಡ್ಕೋಬೇಕು. ಇಲ್ಲಿದೆ ಸ್ವಿಚ್ ಟು ಬ್ಲೂಟೂತ್ ಟ್ರಿದರಿಂಗು, ಇದನ್ನು ಆನ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಬ್ಲೂಟೂತ್ ಪೇರಿಂಗ್ ರಿಕ್ವೆಸ್ಟ್ ಬರುತ್ತೆ, ಎಸ್ ಪೇರ್ ಅಂತ ಕೊಡಬೇಕು. ಈಗ ಮೇಲ್ಗಡೆ ODUಗೂ ಇದಕ್ಕೂ ಪೇರ್ ಆಗ್ತಾಯಿದೆ. eSIM ಅಂದರೆ eSIM activation ಆಗ್ತಾಯಿದೆ. ಇಲ್ಲಿ ಆ್ಯಕ್ಟಿವೇಟ್ ಅಂತ ಕೊಡಬೇಕು. ಇಲ್ಲಿ ಸ್ಟೆಪ್ ಬೈ 3 ಸ್ಟೆಪ್ ಇರುತ್ತೆ. ಒಂದು download, activation, network connection. Download ಆಗ್ತಾಯಿದೆ. It will take ಒಂದು 30-40 ಸೆಕೆಂಡ್. ಬಂತು ನೋಡಿ, ಸಿಗ್ನಲ್ಲು ಹೇಗಿದೆ, ಗ್ರೀನು ಗುಡ್ ಸಿಗ್ನಲ್ ಇದೆ. ಇದು ಬರುತ್ತೆ ಆ್ಯಾವರೇಜು, ರೆಡ್ ಇದ್ದರೆ ಕಂಪ್ಲೀಟ್ಲಿ ಡೌನ್ ಇದೆ ಅಂತ, ಆರೆಂಜ್ ಇದೆ ಅಂತ ಹೇಳಿದರೆ ಆ್ಯಾವರೇಜ್ ಇರುತ್ತೆ. ಬಟ್ ಗ್ರೀನ್ ಬಂದಿದೆ ಅಂದರೆ ಗುಡ್ ಕವರೇಜು. ಈಗ eSIM activation ಆಯಿತು. ಇಲ್ಲಿ ಗೆಟ್ eSIM ಪ್ರೊಫೈಲ್ಗೆ ಹೋದರೆ ಆಗಿದೆ ಅಂತ, ಡೌನ್ಲೋಡ್ ಆಗಿದೆ ಅಂತೇಳಿ eSIM profile download successful ಅಂತ ಬರುತ್ತೆ. Next proceed, complete activation. Next ಏನಿದ್ರು ಡಿವೈಸು ಫೋಟೋ ಎಲ್ಲನೂ ಅಪ್ಲೋಡ್ ಮಾಡಬೇಕಾಗುತ್ತೆ. ಕೇಬ್ಲಿಂಗ್ ಯಾವ ಥರ ಮಾಡಿದ್ದೀವಿ. ಈಗ ಔಟ್ಡೋರ್ ಯೂನಿಟಲ್ಲಿ ಇಲ್ಲಿ ಕೆಳಗಡೆ ಒಂದು ಎರಡು ಲೈಟ್ ಬ್ಲಿಂಕ್ ಆಗುತ್ತೆ. ಒಂದು 5G ಇಂಡಿಕೇಷನ್ನು, ಇನ್ನೊಂದು ಕ್ರಿಂಪಿಂಗ್ ಎಲ್ಲ ಪ್ರಾಪರ್ ಆಗಿದೆಯಾ ಅಂತ ಒಂದು ಬರುತ್ತೆ. ಅಲ್ಲಿ ಕೆಳಗಡೆ ಎರಡು ಗ್ರೀನ್ ಲೈಟ್ ಬ್ಲಿಂಕ್ ಆಗ್ತಿದೆಯಾ ಕೆಳಗಡೆ, ಇಲ್ಲಿ ನೋಡಿ, ಇಲ್ಲಿ 5G ಅಂತ ಇದೆಯಲ್ಲ, ಆ 5G ಅಂತ ಇರೋ ಹತ್ರ ಗ್ರೀನ್ ಬ್ಲಿಂಕ್ ಆಗ್ತಿದೆ ಅಂದರೆ 5G ಇದೆ ಅಂತ.
ಹಾಂ, ಹೌದು. ಓಕೆ.
ಇದು ರೂಟರು.
ಅದು ಮೇಲ್ಗಡೆ ಇದ್ದಂಥದ್ದು ಔಟ್ಡೋರ್ ಯೂನಿಟು, ರಿಸೀವರು.
ರಿಸೀವರ್ ಅದು ಆ್ಯಕ್ಚುಲಿ ಔಟ್ಡೋರ್ ಯೂನಿಟ್ ಅದು.
ಹಾಂ ಹಾಂ, ಓಕೆ.
ಇದು ಇಂಡೋರ್ ಯೂನಿಟು. ಇದು ಸೆಟಪ್ ಬಾಕ್ಸ್. ಇದು ನಾವು ಕೊಡೋದು 4K setup box.
4K set box. ಹಾಂ,
Actually normally ಏನಂತ ಹೇಳಿದ್ರೆ, ನಿಮ್ಮದು ನಾರ್ಮಲ್ LED TV ಇದ್ರೂ ನಮ್ಮ ಸೆಟಪ್ ಬಾಕ್ಸ್ನ, ಜಿಯೋ ಸೆಟಪ್ ಬಾಕ್ಸ್ನ ನಾವು ಕನೆಕ್ಟ್ ಮಾಡಿದ್ರೆ it will convert as a smart. ಅಂದರೆ ನೀವು ಇದರಲ್ಲಿ ಡೈರೆಕ್ಟ್ ಯೂಟ್ಯೂಬು, ಹಾಟ್ಸ್ಟಾರು, ZEE5, Sony, ಇದು ಸ್ಮಾರ್ಟ್ TV ಅಲ್ಲ, ಬಟ್ ಇದರಲ್ಲೆಲ್ಲ ಯೂಟ್ಯೂಬ್ ಎಲ್ಲ ಬ್ರೌಸ್ ಮಾಡೋಕ್ಕಾಗಲ್ಲ.
ಓಕೆ, ಸೂಪರ್. ಹೌದು,
ನಾವು ಯಾವಾಗ ನಮ್ಮ ಸೆಟಪ್ ಬಾಕ್ಸ್ನ ಕನೆಕ್ಟ್ ಮಾಡ್ತೀವಿ, you can use YouTube also.
Okay. ಹ್ಞೂ,
Okay, ಈಗ ನೋಡಿ, ನಾರ್ಮಲ್ ನಾವು ಮೇಲ್ಗಡೆಯಿಂದ ಏನು Cat 6 ಕೇಬಲ್ನ ನಾವು ಕ್ರಿಂಪ್ ಮಾಡಿ ಇಟ್ಟಿದ್ದೀವಿ, ಅಲ್ಲಿ ಕನೆಕ್ಟ್ ಮಾಡ್ತೀವಲ್ಲ, ಕ್ರಿಂಪಿಂಗ್ ಪ್ರಾಪರ್ ಇದೆ ಅಂತ ಹೇಳಿದ್ರೆ ಡಿವೈಸ್ ಕಂಡೀಷನ್ ಗ್ರೀನ್ ಇರುತ್ತೆ.
ಹಾಂ ಸರ್,
ಈಗ ಆಕ್ಟಿವೇಶನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಡಿವೈಸ್ ಕಂಡೀಷನ್ ಗ್ರೀನ್ ಇದ್ದರೆ ಇದು ವರ್ಕ್ ಆಗ್ತಿದೆ, ಹಾಂ, ಗುಡ್.
ಓಕೆ. ಹಾಂ, ಹ್ಞೂ ಹ್ಞೂ, ಗುಡ್ ಇದೆ ಅಂತ. ಹಾಂ,
ಅಥವಾ ಏನಾದ್ರು ರೆಡ್ ಬಾರ್ ಇಂಡಿಕೇಶನ್ ಏನೋ ಬರ್ತಾ ಇದೆ ಅಂದರೆ ಮೋಸ್ಟ್ಲಿ ನೆಟ್ವರ್ಕ್ ರಿಸೀವಿಂಗ್ ಪ್ರಾಬ್ಲಮ್ಮು ಅಥವಾ ಏನೋ ಕೇಬಲ್ದು ಏನಾದ್ರು ಪ್ರಾಬ್ಲಮ್ಮು ಆ ಥರ ಇರ್ಬೋದು. ಇವಾಗ ಗ್ರೀನ್ ಇರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ವರ್ಕ್ ಆಗ್ತಿದೆ.
ಈಗ ಟೋಟಲಿ ಪ್ರೊಸೆಸ್ ಕಂಪ್ಲೀಟ್ ಆಗಿದೆ.
ಹಾಂ,
ಈಗ ವಿಡಿಯೋ ಅಥವಾ ಸಮಥಿಂಗ್ ನಮ್ಮ TV ಚಾನಲ್ಗಳೆಲ್ಲ ನೋಡ್ಬೋದು,
ನೋಡ್ಬೋದು. ಈಗ OTT channels ಎಲ್ಲ ಡೆಮೋ ಕೊಡ್ತೀನಿ, ಎಲ್ಲ ಇನ್ಸ್ಟಾಲ್ ಆಗ್ತಾಯಿದೆ. ಈಗ ರೀಸೆಂಟಾಗಿ ಆ್ಯಕ್ಟಿವೇಶನ್ ಆಗಿರೋದಲ್ವಾ, ಎಲ್ಲ OTT channels ಎಲ್ಲ ಇನ್ಸ್ಟಾಲ್ ಆಗ್ತಾಯಿದೆ.
ಇನ್ಸ್ಟಾಲ್ ಆಗ್ತಾ ಇದೆ.
ನಾರ್ಮಲಿ ಏನಂದರೆ ನಿಮಗೆ ಒಂದು 5-10 ಮಿನಿಟ್ಸ್ ಬಿಟ್ಟರೆ ಅದೇ ಇನ್ಸ್ಟಾಲ್ ಆಗುತ್ತೆ. ನಿಮ್ಗೆ ಬೇಕಂದರೆ ಜಿಯೋ ಸ್ಟೋರ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಮ್ಯಾನ್ಯುವಲಿ ಇನ್ಸ್ಟಾಲ್ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ, ಓಕೆ. ಈಗ ಆಟೋಮೆಟಿಕ್ ಎಲ್ಲ ತೊಗೊಳ್ತಾ ಇರುತ್ತೆ, ನಾವು ಮ್ಯಾನುವಲಿ ಬೇಕಾದ್ರೂ ಕೂಡ ಮಾಡ್ಬೋದು.
ಲಾಗಿನ್ ಎಲ್ಲ ಈ ಆಟೋಮೆಟಿಕ್ ಅದೇ ಲಾಗಿನ್ ಡೌನ್ಲೋಡ್ ತಗೊಳತ್ತೆ, but we have to wait 15 minutes.
Okay, ಹಾಂ,
ಅದೇ ಇದು ಇಂಡೋರ್ ಯೂನಿಟಿಂದ ನಿಮಗೆ ಇಂಟರ್ನೆಟ್ ಕವರೇಜ್ ಎಲ್ಲ ಗೊತ್ತಾಗುತ್ತೆ ನಿಮಗೆ.
ಓಕೆ,
ಅಂದರೆ ನಿಮ್ಗೆ ನಾರ್ಮಲಿ ಈಗ ನಿಮ್ಮ ಮನೆ 2 BHK ಇದೆ, ಕವರೇಜ್ ಏನು ಪ್ರಾಬ್ಲಮ್ ಇಲ್ಲ. ನಮ್ಮದು ಡಿಪೆಂಡ್ ಆನ್ ಅಪ್ಸ್ಟಾಕು 18 to 20 meter coverage ಬರುತ್ತೆ. ಓಕೆ, ಇದರಿಂದ ನಾವು ಈಗ ಇಂಡೋರ್ ಯೂನಿಟ್ನ ಆ್ಯಕ್ಟಿವೇಟ್ ಮಾಡಿರ್ತೀವಿ. ಇದರಿಂದ ಒಂದು ಡೈರೆಕ್ಟ್ ಒಂದು ಲ್ಯಾಂಡ್ ಕೇಬಲ್ ಕೊಟ್ಟಿದ್ದೀವಿ ಸೆಟಪ್ ಬಾಕ್ಸಿಗೆ.
ಓಕೆ, ಹಾಂ ಹಾಂ,
ಅದಾದ ರೀಸನ್ನು ಯಾವುದೇ ವೈಫೈ ಕನೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಡೈರೆಕ್ಟು ಕೇಬಲ್ ಕೊಟ್ಟಿದ್ದೀವಿ.
ಡೈರೆಕ್ಟ್ ಕೇಬಲ್ ಇರುತ್ತೆ.
ಡೈರೆಕ್ಟ್ ಇಂಟರ್ನೆಟ್ಟು ನಿಮ್ಮ ಟಿವಿಗೆ ಅಪ್ ಆಗುತ್ತೆ. ಅದಾದ ತಕ್ಷಣ ನೆಕ್ಸ್ಟು ನಿಮ್ಮ ಮೊಬೈಲಲ್ಲಿ ಮೈ ಜಿಯೋ ಅಪ್ಲಿಕೇಶನಲ್ಲಿ ಪಾಸ್ವರ್ಡ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ವಿ, ಕನೆಕ್ಟ್ ಆಗಿದೆ. ನಿಮ್ಮ ಟಿವಿಗೆಲ್ಲ ಡೌನ್ಲೋಡ್ ಆಗಿದೆ ಈಗ ಆಲ್ರೆಡಿ, ಆಲ್ಮೋಸ್ಟ್ ಎಲ್ಲ ಡೌನ್ಲೋಡ್ ಆಗಿದೆ ವೈಫೈ ಕನೆಕ್ಟ್ ಆಗಿ.
ಹಾಂ,
ನಾರ್ಮಲಿ ನೀವು ತೊಗೊಂಡಿರೋದು 30 Mbps speed ಪ್ಲ್ಯಾನ್ ತೊಗೊಂಡಿರೋದು.
ಹೌದು.
ನೋಡೋಣ ಸ್ಪೀಡ್ ಎಷ್ಟು ಬರ್ತಾ ಇದೆ.
ಇದರಲ್ಲಿ ಎಷ್ಟು Mbps ಅಲ್ಲಿ ವರ್ಕ್ ಆಗ್ತಿದೆ ಅಂದರೆ ತೋರಿಸೋಂಥದ್ದು
ಆ್ಯಕ್ಚುಲಿ ಏರಿಯಾ ವೈಸ್ ಬರೋಲ್ಲ ಅದು. ನಾರ್ಮಲಿ ಏನಂದರೆ ಈಗ ನೀವೇನು ಸ್ಪೀಡ್ ತೊಗೊಂಡಿರ್ತೀರ, ಈಗ 30 Mbps ಇದೇ ಪ್ಲೇಸ್ಗೆ ನೀವು 100 Mbps ತೊಗೋತೀನಿ ಅಂದರೆ ತೊಗೊಬೋದು.
ತೊಗೋಬೋದು.
ಬಟ್ ಡಿಪೆಂಡ್ಸ್, ನಿಮಗೆ ಅವಶ್ಯಕತೆ ಇರೋದು ಓನ್ಲಿ 30 ಸಾಕು, ಏನು ಜಾಸ್ತಿ ಏನು ಯೂಸ್ ಇಲ್ಲ. ಕೆಲವರೆಲ್ಲ ಅವರಿಗೆ ಅಪ್ಲೋಡಿಂಗ್ ಡೌನ್ಲೋಡಿಂಗ್ ಜಾಸ್ತಿ ಬೇಕಾಗುತ್ತೆ, ಆಗ ಅವರು ಕೆಲವರು 100 Mbps ತೊಗೊತಾರೆ.
ಹಾಂ ಹಾಂ,
ಯೂಸಸ್ ಇರೋರು ತೊಗೊತಾರೆ. ಈಗ ನಾರ್ಮಲಿ ನಿಮಗೇನು ಜಸ್ಟು TV use mobile ಅಂತ ಹೇಳಿದರೆ ಅದಕ್ಕೋಸ್ಕರ ನೀವು 30 Mbps select ಮಾಡಿದರೆ ನಾವು 30 Mbps ಕೊಟ್ಟಿದ್ದೀವಿ. ನೋಡಿ, ಅಪ್ಲೋಡು 33, ಡೌನ್ಲೋಡ್ 28. ನಿಮಗೆ 102 Mbps ವೇರಿಲ್ ಬರುತ್ತೆ.
ಈಗ ಅಪ್ಲೋಡ್ ಬಂದ್ಬಿಟ್ಟು 33 Mbps, ಡೌನ್ಲೋಡ್ ಆದರೆ 28 Mbps.
ಹಾಂ, 33 ಇದೆ, ಹಾಂ, 28 ಇದೆ. ಅಂದರೆ Normally actually ಬಂದದು 30 ಅವರೇಜಲ್ಲಿ ಇರುತ್ತೆ. 102 Mbps ವೇರಿಲ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ,
ಅದಾದ ನೆಕ್ಸ್ಟ್ ಆಲ್ರೆಡಿ OTT channels ಎಲ್ಲ ಇದೆಲ್ಲ ಇನ್ಸ್ಟಾಲ್ ಆಗಿದೆ, internet direct LAN cable connect ಆಗಿರೋದ್ರಿಂದ.
ಓಕೆ.
OTT channels ಬಂದು ನಿಮಗೆ 13 ಪೇಯ್ಡ್ OTT ಇರುತ್ತೆ. Hotstar, Jiocinema, Jio Saavn, ZEE5, Sony, Alt Balaji, Eros Now, Lionsgate ಇದೆಲ್ಲ ಇರುತ್ತೆ. ಪ್ರೈಮು ನೆಟ್ಫ್ಲಿಕ್ಸ್ ಇರಲ್ಲ ನಿಮ್ಮ ಪ್ಲಾನಿಗೆ.
ಓಕೆ.
ಈಗ ನಾರ್ಮಲಿ ನಿಮಗೆ ಲೈವ್ ಚಾನಲ್ಸ್ ನೋಡ್ಬೇಕಂತ ಹೇಳಿದರೆ ಜಿಯೋ TV ಪ್ಲಸ್ಗೆ ಹೋಗಬೇಕು. ಜಿಯೋ TV ಪ್ಲಸ್ಗೆ ಹೋದ್ರೆ ಅಲ್ಲಿ ಡಿಜಿಟಲ್ TV ಅಂತ ಇದೆ. TV ಗೈಡಿಗೆ ಬಂದರೆ ನೀವು 550+ ಲೈವ್ ಚಾನಲ್ಸ್ ಇಲ್ಲಿ ಇರುತ್ತೆ. ಈಗ ನೀವು ಎಲ್ಲ ಚಾನಲ್ ಹುಡುಕ್ಬೇಕಂದ್ರೆ ಸ್ವಲ್ಪ ಟಫ್ ಆಗುತ್ತೆ. ಒಂದು ನಂಬರ್ ವೈಸ್ ಟೈಪ್ ಮಾಡಬೇಕು, ಅಥವಾ ನೀವು ಅಲ್ಲಿ ಫಿಲ್ಟರ್ ಬೈ ಅಂತ ಇದೆ ನೋಡಿ, ಆ ಫಿಲ್ಟರ್ ಬೈಗೆ ಹೋಗಿ ಯಾವ ಲ್ಯಾಂಗ್ವೇಜ್ ಬೇಕಂತೇಳಿ ಸೆಲೆಕ್ಟ್ ಮಾಡಿ, ಕನ್ನಡ ಅಂದರೆ ಕನ್ನಡ ಸೆಲೆಕ್ಟ್ ಮಾಡಿ, ಡೌನ್ ಬಂದು ಓಕೆ ಕೊಟ್ಟರೆ ಇದು ಒಂದು ಈಸಿ ವೇ ನಿಮಗೆ ಚಾನಲ್ ಎಲ್ಲ ಪ್ಲೇ ಮಾಡಲಿಕ್ಕೆ.
ಓಕೆ. ಹ್ಞೂ
ಈಗ ನೋಡಿ 1600ರಿಂದ ಕನ್ನಡ ಚಾನಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಪ್ಲೇ ಮಾಡಿದೆ.
ಓಕೆ.
ಈಗ ಥರ್ಡ್ ಪಾರ್ಟಿ ರಿಲೇಟೆಡ್ ಎಲ್ಲ ಡೈರೆಕ್ಟ್ ಪ್ಲೇ ಆಗುತ್ತೆ, ಓಕೆನಾ.
ಮ್ಯೂಟ್ ಮಾಡಿ. ಹ್ಞೂ
ಇಲ್ಲಿ channel one by one channel ಬೇಕಂದ್ರೆ ಚೇಂಜ್ ಮಾಡ್ಬೋದು. OTT related direct play ಆಗಲ್ಲ. ಅವಾಗ ನೀವೇನು ಮಾಡಬೇಕು, press OK to sun next ಅಂದರೆ ಓಕೆ ಪ್ರೆಸ್ ಮಾಡಿದ್ರೆ ನಿಮಗೆ ಉದಯ HD open ಆಗುತ್ತೆ. ಆ ಥರ ಬೇಡ ಅಂದರೆ ಸ್ಟೆಪ್ ಬೈ ಸೇಮ್ ನೀವು ಮೊಬೈಲ್ ಯಾವ ಥರ ಆಪ್ರೇಟ್ ಮಾಡ್ತೀರಾ ಆ ಥರ ಆಪ್ರೇಟ್ ಮಾಡೋದು.
ಓಕೆ. ಹಾಂ.
ಇದು ಕಂಪ್ಲೀಟ್ಲಿ ಸ್ಮಾರ್ಟ್.
ಓಕೆ.
ಈಗ ನಿಮ್ಮ TV ಕೂಡ ಸ್ಮಾರ್ಟ್ TV ಇಲ್ಲ ಅಂದ್ರೂ ನಮ್ಮ ಸೆಟಪ್ ಬಾಕ್ಸ್ ಹಾಕಿದ ತಕ್ಷಣ ನಿಮ್ಮ TV smart ಟಿವಿಯಾಗಿ ಕನ್ವರ್ಟ್ ಆಗುತ್ತೆ. ಯಾಕೆಂದ್ರೆ ನಾವು ಕೊಡೋದು 4K setup box.
Okay.
ಹಂಗಾಗಿ ನಿಮಗೆ ನಿಮ್ಮ TV ಏನು ಸಪೋರ್ಟ್ ಮಾಡುತ್ತೆ ಅಪ್ ಟು ಕ್ಲಾರಿಟಿ ನಮ್ಮದು 4Kವರೆಗೆ ಇರುತ್ತೆ. ನೋಡಿ ಈಗ ನಿಮ್ಮ TV clarity ಬಂದು 1080p ಇದೆ ಹೈಯೆಸ್ಟು, ನಮ್ಮದು ಅಪ್ ಟು 4Kವರೆಗೂ ಬರುತ್ತೆ, ಓಕೆನಾ.
ಓಕೆ. ಹ್ಞೂ
ಈಗ ಈ ಕ್ಲಾರಿಟಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ.
ಓಕೆ.
ಓಕೆ, ಸೇಮ್ ಅದು ಬಿಟ್ಟರೆ ನಿಮಗೆ Jiocinema ಇದರಲ್ಲಿ IPL ಎಲ್ಲ ಬರುತ್ತಲ್ಲ, ಅವೆಲ್ಲ ಇದರಲ್ಲೇ ಬರುತ್ತೆ. ಸ್ಪೋರ್ಟ್ಸ್ ಎಲ್ಲ, ಸಾಂಗ್ಸ್ ಇದೆ, 10 lakh downloaded songs ಇದೆ. Jio store like Play Store ಇದರಲ್ಲೇ ಅಪ್ಲಿಕೇಶನ್ ಎಲ್ಲ ಇರುತ್ತೆ.
ಓಕೆ.
ಅದು ಬಿಟ್ಟರೆ ಹಾಟ್ ಸ್ಟಾರು ನಾರ್ಮಲಿ ನೀವು ಮೊಬೈಲಲ್ಲೇ ಯಾವ ಥರ ಯೂಸ್ ಮಾಡ್ತೀರಾ ಸೇಮ್ ಅದೇ ಥರ OTT ಚಾನಲ್ಸಲ್ಲೇ ಯೂಸ್ ಮಾಡೋದು.
ಓಕೆ. ಮತ್ತು ಸರ್, ಇದು ಜಿಯೋ ಏರ್ ಫೈಬರ್ ಮತ್ತು ಜಿಯೋ ಫೈಬರ್ಗೆ ಏನು ಡಿಫ್ರೆನ್ಸ್ ಇದೆ?
ಸರ್ ಡಿಫ್ರೆನ್ಸು ಸೇಮ್ ಥಿಂಗ್ಸು, ಅದರಲ್ಲೂ ಸೇಮ್ ಸ್ಪೀಡು ಇದರಲ್ಲೂ ಸೇಮ್ ಸ್ಪೀಡು. ಬಟ್ ಏನಂದರೆ ಈಗ ರೂರಲ್ ಏರಿಯಾ, ಈಗ ನಾವು ಟೌನಲ್ಲಾದರೆ ನಾರ್ಮಲಿ ಫೈಬರ್ ಪ್ಲಾನಿಂಗ್ ಎಲ್ಲ ಆಗಿದೆ, ಕನ್ಸ್ಟ್ರಕ್ಷನ್ ಎಲ್ಲ ಆಗಿದೆ, ಹಾಗಾಗಿ ನಾವು ಫೈಬರ್ ಕನೆಕ್ಷನ್ ಕೊಡ್ತೀವಿ, ಸಿಂಗಲ್ OFC cable ಅದು.
ಓಕೆ.
ನೋಡಿ ಇದು ಏರ್ ಫೈಬರ್, ಇಲ್ಲಿಗೆಲ್ಲ ನಾವು ಫೈಬರ್ ಲೈನ್ ಅಪ್ ಮಾಡೋಕ್ಕಾಗಲ್ಲ. ಹಾಗಾಗಿ ಏನು ಮಾಡ್ತಾರೆ ಈಗ ಹೊಸ್ದಾಗಿ ಪ್ಲ್ಯಾನ್ ಮಾಡಿರೋದೇ every one we have to reach Jio air ಫೈಬರ್ನ ಎಲ್ಲ ಮನೆಗೂ ನಾವು ಇಂಟರ್ನೆಟ್ ಕನೆಕ್ಷನ್ ಕೊಡಬೇಕು ಅನ್ನೋ ಪ್ಲ್ಯಾನಲ್ಲಿ ಏನು ಮಾಡಿದ್ದಾರೆ ಅವರು, ಏರ್ ಮುಖಾಂತರ ನಾವು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅಷ್ಟೇ.
ಕೊಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ. ಓಕೆ.
ಅದಾದರೆ ನಿಮಗೆ ಫೈಬರ್ ಅಂದರೆ ಅದು ನಾವು ಡೈರೆಕ್ಟು ಇದು ಮಾಡೋಕ್ಕಾಗಲ್ಲ ಅದನ್ನು. ಈಗ ನಾವು ಒಂದು 10 ಕಿಲೋಮೀಟ್ರಲ್ಲಿ ಕನೆಕ್ಷನ್ ಇದೆ ಅಂದರೆ ಅಲ್ಲಿ ಹೋಗಿ ನಾವು ಇಲ್ಲಿಂದ ಅಲ್ಲಿ ಕೊಟ್ಬಿಡೋಕ್ಕಾಗಲ್ಲ. ಅದೇ ಏರ್ ಫೈಬರ್ ಅಂತ ಹೇಳಿದರೆ ಎಲ್ಲಿ ಬೇಕಾದ್ರೂ ಕನೆಕ್ಷನ್ನ ಕೊಡ್ಬೋದು, ಆ ಥರ ಆಪ್ಷನ್ಸ್ ಇದೆ.
ಆ ಥರ ಇರುತ್ತೆ. ಈಗ ಸಪೋಸ್ ಏನಾದ್ರೂ ಮಧ್ಯದಲ್ಲಿ ಏನಾದರೂ ಕೂಡ ನೆಟ್ಟು ಡಾಟಾ ಏನಾದ್ರು ಕನೆಕ್ಟ್ ಆಗಿಲ್ಲ ಅಂತಂದರೆ, ಏನೋ ಪ್ರಾಬ್ಲಮ್ ಬಂತಂದರೆ ಬಾಕ್ಸ್ಗಳು ಈ ಥರ ನೀವು 3 ಕನೆಕ್ಷನ್ ಮಾಡಿದಿರಲ್ಲ ಮೇಲ್ಗಡೆ ಮತ್ತು ಇಲ್ಲೊಂದಲ್ಲಿ ಮಾಡಿದಿರಲ್ಲ, ಏನೋ ಪ್ರಾಬ್ಲಮ್ ಬಂತಂದರೆ?
ಹೌದು, ನಾರ್ಮಲಿ ನಿಮಗೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಈಗ ಪ್ರಾಬ್ಲಮ್ ಅಂದರೆ ನಾವು ಸ್ಟಾರ್ಟಿಂಗ್ ಇನ್ಸ್ಟಾಲ್ ಮಾಡಬೇಕಾದ್ರೆ ನೆಟ್ವರ್ಕ್ ಇಲ್ಲ ಅಂದರೆ ನಮಗೆ ಗೊತ್ತಾಗ್ಬಿಡುತ್ತೆ.
ಓಕೆ.
ಈ ಥರ ಇನ್ಸ್ಟಾಲ್ ಎಲ್ಲ ಆದಮೇಲೆ ವರ್ಕಿಂಗ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಂದರೆ, ಪ್ರಾಬ್ಲಮ್ ಅಂದರೆ ನೀವು ಮೋಸ್ಟ್ಲಿ ಏನಾರು ಕ್ಲೀನ್ ಏನಾರು ಮಾಡಬೇಕಾದ್ರೆ ಇಲ್ಲಿ ನಾವು ಏನು ಪ್ಲಗ್ ಮಾಡಿರ್ತೀವಿ, ಕ್ಯಾಟ್ 6 ಕೇಬಲ್ನ ಏನು ಪ್ಲಗ್ ಮಾಡಿರ್ತೀವಿ, ಇಲ್ಲ ಇದು ಇಲ್ಲ, ಇದೊಂದು ಸ್ಟ್ಯಾಂಡ್ ಇರುತ್ತೆ, ಅಥವಾ ನಾವು ವಾಲ್ ಮೌಂಟಿಂಗ್ ಹ್ಯಾಂಗ್ ಮಾಡೋ ಥರ ಇರುತ್ತೆ.
ಹ್ಞೂ ಓಕೆ. ಇದನ್ನ ಹಾಗೇನು ಕೆಳಗಡೆ ಮಲಗಿಸ್ಬೋದಾ ಇದು?
ಈ ಥರ ಕ್ಲಿಪ್ ಹಾಕ್ಬಿಟ್ಟು ಹ್ಯಾಂಗ್ ಮಾಡೋ ಥರನೂ ಇರುತ್ತೆ, ಇದು ವಿತ್ ಸ್ಟ್ಯಾಂಡು ಇರುತ್ತೆ.
ಹಾಂ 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 ಓಕೆ ಓಕೆ. ಹ್ಯಾಂಗ್ ಮಾಡಿಬಿಟ್ರೆ ಬೆಸ್ಟು, ಯಾಕಂದರೆ ಬಿದ್ದೋದ್ರೆ ಅದು ಕನೆಕ್ಷನ್ ಮಾಡೋದು.
ಇದೆ ಹೌದು.
ಹಾಂ
ಇಲ್ಲಿ ಇದು ಏನಾರು ಲೂಸ್ ಆಗಿದೆ ಅಂತ ಹೇಳಿದ್ರೆ, ಇದು ಕಳ್ಕೊಳ್ತು ಅಂತ ಹೇಳಿದ್ರೆ ಇಂಟರ್ನೆಟ್ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಿರುತ್ತೆ, ಇಂಡಿಕೇಶನ್ ಇಲ್ಲಿ ರೆಡ್ ಲೈಟ್ ಇರುತ್ತೆ.
ರೆಡ್ ಲೈಟ್ ಇರುತ್ತೆ.
ರೆಡ್ ಲೈಟ್ ಇದ್ರೆ ವರ್ಕ್ ಆಗ್ತಿಲ್ಲ ಇಲ್ಲಿ ಮತ್ತೆ ಮೇಲ್ಗಡೆ. ಅಕಸ್ಮಾತ್ ಏನಾರು ಕೇಬಲ್ ಏನಾರು ಡ್ಯಾಮೇಜ್ ಆಯಿತು ಅಂತಂದರೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ.
ಓಕೆ,
ಅದು ಬಿಟ್ಟರೆ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ.
ಪ್ರಾಬ್ಲಮ್ ಬರಲ್ಲ.
ನಾರ್ಮಲಿ ಫೈಬರ್ ಕನೆಕ್ಷನ್ ಅಂದರೆ ನಿಮಗೆ ಕೇಬಲ್ ಕಟ್ ಆಗೋದು, ಈಗ ಯಾವುದೋ ಮರ ಮಳೆ ಹೋಯ್ತು, ಮರ ಬೀಳ್ತು, ಕೇಬಲ್ ಕಟ್ ಆಯಿತು, ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಬಟ್ ಇದರಲ್ಲೆಲ್ಲ ಆ ಥರ ಪ್ರಾಬ್ಲಮ್ ಇರಲ್ಲ.
ಸ್ಪೀಡ್ ಕಂಪೇರ್ ಮಾಡಿದ್ರೆ ಇದು ಬೆಸ್ಟಾ ಅದು ಬೆಸ್ಟಾ?
ಅಲ್ಲ, ಎರಡೂ ಸೇಮ್ ಸ್ಪೀಡು, ಸೇಮ್ ಇದು ಇರುತ್ತೆ.
ಹ್ಞೂ
ಬಟ್ ಇದರಲ್ಲಿ ಏನಂದರೆ ಯಾವುದೇ ರೀತಿ ಕಂಪ್ಲೇಂಟ್ಸ್ ಇರಲ್ಲ ನಿಮಗೆ.
ಕಂಪ್ಲೇಂಟ್ಸ್ ಇರಲ್ಲ.
ನಾರ್ಮಲಿ ಜಿಯೋ ಫೈಬರ್ ಅಂತ ಹೇಳಿದರೆ ಕೇಬಲ್ ಎಲ್ಲ ಕಟ್ಟಾಗುತ್ತೆ.
ಓಕೆ.
ಈಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾರೆ, ಅಥವಾ ಯಾವುದೋ ವೆಹಿಕಲ್ ಹೋಗ್ತಾ ಇರುತ್ತೆ. ನಿಮ್ಮ ಮನೆಗೆ ಈಗ ಪೋಲ್ ನಿಮ್ಮ ಮನೆಯಿಂದ ಒಂದು ಸ್ವಲ್ಪ ಆ ಕಡೆ ಇರುತ್ತೆ, ಅಲ್ಲಿಂದ ನಾವು ಫೈಬರ್ ಕೇಬಲ್ನ ಪಾಸ್ ಮಾಡಿರ್ತೀವಿ. ಆಗ ಕೇಬಲ್ ಕಟ್ ಆಯಿತು ಅಂದರೆ ಇಂಟರ್ನೆಟ್ ಕನೆಕ್ಷನ್ ಬರೋಲ್ಲ.
ಹ್ಞೂ ಹ್ಞೂ
ಬಟ್ ಇದರಲ್ಲಿ ಆ ಥರ ಏನೂ ಆಪ್ಷನ್ಸ್ ಇಲ್ಲ, ಯಾಕೆಂದರೆ ನಿಮ್ಮ ಪರ್ಟಿಕ್ಯುಲರ್ ನಿಮ್ಮ ಮನೆಗೋಸ್ಕರನೇ ಒಂದು ಡಿವೈಸ್ನ ಫಿಕ್ಸ್ ಮಾಡಿರ್ತೀವಿ, ಅಲ್ಲಿಂದ ಕ್ಯಾಟ್ 6 ಕೇಬಲ್ ಅಂತ ಕೊಟ್ಟಿರ್ತೀವಿ.
ಓಕೆ. ಇದು ಇಂಡಿವಿಜುವಲ್ ಆಗಿರೋದ್ರಿಂದ ಪ್ರಾಬ್ಲಮ್ಸ್ಗಳು ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ.
ಹಾಂ, ಹೌದು, ಕಡಿಮೆ ಆಗುತ್ತೆ, ಪ್ರಾಬ್ಲಮ್ಸ್ ಬರಲ್ಲ, ಆಲ್ಮೋಸ್ಟ್ ಪ್ರಾಬ್ಲಮ್ ಬರಲ್ಲ ಇಲ್ಲಿ.
ಹ್ಞೂ ಹ್ಞೂ ಆ್ಯಕ್ಚುಲಿ ಇದನ್ನು ಯೂಸೇಜ್ ಬಂದ್ಬಿಟ್ಟು ಈಗ ನೀವು ಹೇಳ್ತಾಯಿದ್ರಿ ಎಲ್ರಿಗೂ ಕೂಡ ಅನುಕೂಲಕರವಾಗಿದೆ ಅಂತಂತ ಹೇಳ್ತಾಯಿದ್ರಿ. ಈಗ 30 Mbps speed ಅಂತ ಕೊಟ್ಟಿರ್ತೀರಿ. ಕ್ರಮೇಣ ಈಗ ಜಾಸ್ತಿ ಜನ ಆದರು ಅಥವಾ ಈಗ ಈ ಒಂದು ಈಗ ಇಲ್ಲಿ ಈ ಒಂದು ಏರಿಯಾದಲ್ಲಿ ಒಂದು 30-40 ಜನಕ್ಕೆ ಈ ಒಂದು ಕನೆಕ್ಷನ್ ಕೊಟ್ಟಿದ್ದಾರೆ ಏರ್ ಫೈಬರು. ಈ ಒಂದು 50 ಜನ, 100 ಜನ, 200 ಜನ ಆಯ್ತು ಅಂದಾಗ ನಮಗೆ
ಅದು 500 ಮೆಂಬರ್ಸ್ ಆದ್ರೂ ಪ್ರಾಬ್ಲಮ್ ಬರಲ್ಲ.
ಪ್ರಾಬ್ಲಮ್ ಬರಲ್ಲ.
ಹಾಂ, ಆ ಥರ ಪ್ರಾಬ್ಲಮ್ ಬರಲ್ಲ.
ಯಾಕೆಂದರೆ ಸ್ಪೀಡ್ ನಮ್ಗೆ ಕಡಿಮೆ ಆಗ್ಬೋದಲ್ವ,
ನಿಮ್ಮ ಮನೆಯಲ್ಲಿ ಈಗ ನಿಮಗೆ ಈ ರೂಟರ್ ಕೊಟ್ಟಿದ್ದೀವಿ, ನಿಮ್ಮ ಮನೆಯಲ್ಲಿ ಒಂದು 10-15 members at a time use ಮಾಡ್ತಾ ಇದ್ದಾರೆ ಅಂದರೆ ನಿಮ್ಗೆ ಸ್ಪೀಡ್ ಸಾಕಾಗ್ತಾ ಇಲ್ಲ ಅಂದರೆ ನೀವು ಪ್ಲ್ಯಾನ್ನ ಚೇಂಜ್ ಮಾಡ್ಕೋಬೇಕಷ್ಟೇ.
ಚೇಂಜ್ ಮಾಡ್ಬೋದು.
ಅದೇ ನಾವು ಪಕ್ಕದ ಮನೆ ಕೊಟ್ಟಿದ್ದೀವಿ, ಹಿಂದೆಗಡೆ ಮನೆ ಕೊಟ್ಟಿದ್ದೀವಿ, ಪಕ್ಕದ ಸ್ಟ್ರೀಟಲ್ಲಿ ಕೊಟ್ಟಿದ್ದೀವಿ ಅಂತೇಳಿ ನಿಮಗೆ ಸ್ಪೀಡ್ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ.
ಈಗ ನಮ್ಮ ಹತ್ರ ಈಗ ಕನೆಕ್ಷನ್ ಇದೆ, ಡಾಟಾ ಕನೆಕ್ಷನ್ ಇದೆ. ಈಗ ಎಷ್ಟು ಮೀಟ್ರ್ವರೆಗೆ ಇದನ್ನು ಕೊಡ್ಬೋದು?
ಇದು ಆ್ಯಕ್ಚುಲಿ ಡಿಪೆಂಡ್ಸ್, ಅಪ್ ಸ್ಟಾಕ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ,
ನಮ್ಮದೊಂದು 18 to 20 meter coverage ಅಂತೂ ಕಂಪಲ್ಸರಿ ಬರುತ್ತೆ.
ಅಂದರೆ ಅಕ್ಕಪಕ್ಕ ಮನೆಗಳು ಕೊಡ್ಬೋದು.
ಹಾಂ, ನೀವು ನಿಮ್ಮ ರಿಲೇಟಿವ್ ಇದ್ದಾರೆ, ನಿಮಗೆ ಬೇಕಂತ ಹೇಳಿದರೆ ಪಾಸ್ವರ್ಡ್ ಕೊಡಿ, ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಓಕೆ ಓಕೆ.
ಆಲ್ಮೋಸ್ಟ್ ನಿಮ್ಮ ಪಕ್ಕದ ಮನೆಗೆಲ್ಲ ಕನೆಕ್ಟ್ ಆಗುತ್ತೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಟೋಟಲ್ ಎಷ್ಟು ಡಿವೈಸ್ನ ಕನೆಕ್ಟ್ ಮಾಡ್ಬೋದು ಇದರಲ್ಲಿ?
ನಮ್ಮಲ್ಲಿ ಒಂದು 15 to 20 device connect ಮಾಡಿದ್ರು ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ.
ಎಷ್ಟು? ಒಂದು 20 ಸೇಮ್ ಅದೇ ಒಂದು ಸ್ಪೀಡಲ್ಲಿ ವರ್ಕ್ ಆಗ್ತಾ ಇರುತ್ತಾ?
ಒಂದು 15 ಡಿವೈಸ್ ಕನೆಕ್ಟ್ ಮಾಡ್ಬೋದು. ಅಂದರೆ ಒಂದು 5 ಮೊಬೈಲ್ಸ್ ಅಂದರೆ ನೀವು ಅಟ್ ಎ ಟೈಮ್ ಎಲ್ಲ ಡೌನ್ಲೋಡಿಗೆ ಕೊಟ್ಟಾಗ ಏನಾಗುತ್ತೆ, ಸ್ವಲ್ಪ ಸ್ಪೀಡ್ ಲೆವೆಲ್ ಡೌನ್ ಆಗುತ್ತೆ. ಅಟ್ ಎ ಟೈಮು ಕನೆಕ್ಟ್ ಮಾಡಿ ಜಸ್ಟ್ ಬ್ರೌಸಿಂಗಲ್ಲಿ ಇದೆ ಅಂದರೆ ಏನೂ ತೊಂದರೆ ಇಲ್ಲ. ಈಗ ನಾರ್ಮಲಿ ಎಲ್ಲ ಒಂದು ಏನೋ ಅಪ್ಲಿಕೇಶನ್ ಡೌನ್ಲೋಡ್ ಕೊಟ್ಟಿರ್ತೀನಿ, ನಾನು ಡೌನ್ಲೋಡ್ ಕೊಟ್ಟೆ, 5 members at a time download ಕೊಟ್ಟರು ಅಂದರೆ ನಿಮಗೆ ಲೋಡ್ ಡೌನ್ ಆಗುತ್ತೆ.
ಸ್ವಲ್ಪ ಡೌನ್ ಆಗುತ್ತೆ. ಇವಾಗ ಅದು ಸರ್ವಿಸ್ ಬಗ್ಗೆ ಈಗ ನಾನು ಸಪೋಸ್ ಕಂಪ್ಲೇಂಟ್ ಮಾಡಿದ್ರೆ ಏನಾದರೂ ಹಿಂಗಾಗ್ತಾಯಿದೆ.
ಯಾವುದೇ ರೀತಿ ಕಂಪ್ಲೇಂಟ್ ಇದೆ ಅಂತ ಹೇಳಿದ್ರು ನಾರ್ಮಲಿ ನಿಮಗೇನು ಡಿಸ್ಟ್ರಿಬ್ಯೂಟರ್ ಇದ್ದಾರೆ. ಅವರು ನಾರ್ಮಲಿ ಅವರು ಕಾಲ್ ಮಾಡಿ ಅಟೆಂಡ್ ಮಾಡ್ತಾರೆ. ನಿಮ್ಗೆ ಅದಕ್ಕಿಂತ ಹೆಚ್ಚಾಗಿ ಕಸ್ಟಮರ್ ಕೇರ್ ಇರುತ್ತೆ.
ಓಕೆ
ನಿಮಗೆ ಕಸ್ಟಮರ್ ಕೇರ್ ನಂಬರ್ ಕೊಡ್ತೀವಿ. ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದರೆ ನಿಮಗೆ ಒಂದು ಟೈಮ್ ಸ್ಲಾಟ್ ನಿಮಗೆ ಮೆಸೇಜ್ ಬರುತ್ತೆ, ಇಷ್ಟು ಟೈಮಲ್ಲಿ ನಮ್ಮ ಸರ್ವಿಸ್ ಟೀಮಿಂದ ಇಂಜಿನಿಯರ್ಸ್ ಬರ್ತಾರೆ ಅಂತೇಳಿ.
ಓಕೆ
ಆ ಟೈಮಿಗೆ ಬಂದು ನಿಮಗೆ ಏನೇ ಕಂಪ್ಲೇಂಟ್ ಇದ್ರೂ ಸಾಲ್ವ್ ಮಾಡಿಕೊಡ್ತಾರೆ.
ಓಕೆ.
ಟೈಮ್ ಅಂತ ಇರುತ್ತೆ, ಅದರಲ್ಲಿ ನೀವು ಇದು ಮಾಡ್ಕೋಬೋದು.
ಆಲ್ಮೋಸ್ಟ್
ಬೇಕಾದ್ರೆ ನಾವು ಲೋಕಲಲ್ಲೇ ಇಲ್ಲೇ ಇರ್ತೀವಲ್ವಾ, ನಾವು ಫ್ರೀ ಇದ್ದಾಗ ನಾವು ಒಂದು 5 ನಿಮಿಷ ಬಂದು ಈಗ ನಮಗೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು, ನಾವು ಬಂದು ನೋಡ್ಕೊಂಡು ಹೊರಟೋಗ್ತೀವಿ.
ಏನೇ ಸಣ್ಣ ಪುಟ್ಟ ಇದ್ರು ಇವರು ಇಲ್ಲೇ ಇರ್ತಾರೆ, ನಿಯರೆಸ್ಟ್ ಲೊಕೇಶನಲ್ಲಿ ಬಂದು ಅಟೆಂಡ್ ಮಾಡಿಕೊಡ್ತಾರೆ. ಆ ಥರ ಏನಾರ ಪ್ರಾಬ್ಲಮ್ ಇತ್ತು ಅಂತ ಹೇಳಿದರೆ ನಿಮಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದರೆ ಕಸ್ಟಮರ್ ಕೇರ್ಗೆ ಕಂಪ್ನಿಯಿಂದ ಡೈರೆಕ್ಟ್ ಬಂದು ನಿಮಗೆ ಕಂಪ್ನಿ ಇಲ್ಲಿ ಯಾವುದೇ ರೀತಿ ಚಾರ್ಜ್ ಇರಲ್ಲ.
ಓಕೆ, ಅವಾಗೇನಾದ್ರು ಫೀಸಸ್ ಏನಾರು ಆ್ಯಡ್ ಮಾಡ್ತಾರಾ? ಈಗ ಸಪೋಸ್ ಏನಾದರೂ ನಮಗೆ ಬಾಕ್ಸ್ ನೀವು ಕೊಟ್ಟಿದ್ರಲ್ಲ 3 ಬಾಕ್ಸಿಗೆ, ಒಂದು ಸೆಟಪ್ ಬಾಕ್ಸ್ ಆಗಿರ್ಬೋದು, ಇಂಡೋರ್ ಬಾಕ್ಸ್ ಆಗಿರ್ಬೋದು, ಔಟ್ಡೋರ್ ಬಾಕ್ಸ್ ಯಾವ್ದಾರು ಡ್ಯಾಮೇಜ್ ಆಯ್ತು ಅಂತಂದರೆ ನಾವೇನಾದ್ರು ಡ್ಯಾಮೇಜ್
ಹಾಂ, ಆ್ಯಕ್ಚುಲಿ ಸೆಟಪ್ ಬಾಕ್ಸ್ ಕೊಟ್ಟಿದ್ದೀವಿ. ಹಾಂ, ಫಿಸಿಕಲ್ ಏನಾರ ನಿಮ್ಮ ಕಡೆಯಿಂದ ಡ್ಯಾಮೇಜ್ ಆಯಿತು ಅಂದರೆ ಅದಕ್ಕೆ ಅಡಿಷ್ನಲ್ ಕಾಸ್ಟ್ ಅಂತ ಇರುತ್ತೆ.
ಅಡಿಷನಲ್ ಕಾಸ್ಟ್ ಆಗುತ್ತೆ.
ಬೇರೆ ರೀತಿ ಯಾವುದೇ ಸಾಫ್ಟ್ವೇರ್ ಪ್ರಾಬ್ಲಮ್ಮು ಬೇರೆ ಏನೇ ಇತ್ತು ಅಂತ ಹೇಳಿದರೆ ಯಾವುದೇ ರೀತಿ ಚಾರ್ಜ್ ಇರಲ್ಲ.
ಟೆಕ್ನಾಲಜಿ ರಿಲೇಟೆಡ್ ಏನಾಯ್ತು ಅಂದರೆ
ಯಾವುದೇ ರೀತಿ ಸರ್ವಿಸ್ ಚಾರ್ಜ್ ಅಂತ
ಚಾರ್ಜ್ ಇರಲ್ಲ.
ಇರುತ್ತೆ, ಸರ್ವಿಸ್ ಚಾರ್ಜ್ ಇರುತ್ತೆ.
ಏನಿರಲ್ಲ, ಯಾವುದೇ ರೀತಿ ಸರ್ವಿಸ್ ಚಾರ್ಜ್ ಇರಲ್ಲ, ಎಲ್ಲ ಫ್ರೀ ಆಫ್ ಕಾಸ್ಟ್ ಇರುತ್ತೆ ನಿಮಗೆ.
ಹ್ಞೂ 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 ನಿಮ್ಮಲ್ಲಿ ಈ ಒಂದು ಜಿಯೋ ಏರ್ ಫೈಬರ್ ಏನೇನೆಲ್ಲ ಪ್ಲ್ಯಾನ್ಸ್ ಬರುತ್ತೆ? ಸ್ಟಾರ್ಟಿಂಗು ಈಗ 1 month, 2 month, 3 month ಈ ರೀತಿ ಬರುತ್ತಾ, ಯಾವ ರೀತಿ ಬರುತ್ತೆ?
ನಮ್ಮದು ಸ್ಟಾರ್ಟಿಂಗು ಈಗ ಆ್ಯಕ್ಚುಲಿ 3 ಡೇಸಿಂದ 3 ಮಂತ್ಸ್ ಪ್ಲ್ಯಾನ್ ಲಾಂಚ್ ಆಗಿದೆ.
ಓಕೆ
3 ಮಂತ್ಸ್ ಪ್ಲ್ಯಾನು ನಿಮಗೆ ಅಂದರೆ 1000 ರುಪೀಸು ಡೆಪಾಸಿಟ್ ಇನ್ಸ್ಟಾಲೇಷನ್ ಚಾರ್ಜ್ ಅಂತ ಬೀಳುತ್ತೆ. ಅದರಲ್ಲಿ 30 Mbpsಗೆ ಬಂದು ನಿಮಗೆ 599 ಪ್ಲ್ಯಾನ್ ಪ್ಲಸ್ ಅದಕ್ಕೆ 18% GST add ಆಗುತ್ತೆ.
ಓಕೆ ಓಕೆ
ಈಗ ನಿಮಗೆ ಕೊಟ್ಟಿದ್ದೀವಲ್ಲ ಅದು 707 rupees including GST for 6 month cost of 5240 rupees.
okay
ಅಂದರೆ ಅವರು 6 ಮಂತು ತೊಗೊಂಡ್ರೆ 1000 ರುಪೀಸ್ ಇನ್ಸ್ಟಾಲೇಷನ್ ಚಾರ್ಜ್ ಇರುತ್ತೆ, ಬಟ್ ಅವರಿಗೆ 500 ರುಪೀಸ್ದು ಒಂದು ವೋಚರ್ ಬರುತ್ತೆ. ಅಂದರೆ ಅದನ್ನು ಅವರು ನೆಕ್ಸ್ಟ್ ರೀಚಾರ್ಜಲ್ಲಿ ಯೂಸ್ ಮಾಡ್ಕೊಬೋದು.
ಯೂಸ್ ಮಾಡ್ಕೋಬೋದು.
ಈಗ ನೀವು 1 ಇಯರ್ ಪ್ಲ್ಯಾನ್ ತೊಗೊಂಡಿದ್ದೀರಾ, ನಿಮ್ಗೆ ಯಾವುದೇ ರೀತಿ ಇನ್ಸ್ಟಾಲೇಷನ್ ಚಾರ್ಜ್ ಇರಲ್ಲ, ಫ್ರೀ ಆಫ್ ಕಾಸ್ಟು.
ಹಾಂ, ಇರಲ್ಲ.
ರೂಟರು ಕೂಡ ಫ್ರೀ ಇರುತ್ತೆ. ಏನು ನಾವು outdoor unit, indoor unit, setup box ಕೊಟ್ಟಿರೋದು, ಇದೆಲ್ಲ ಕಂಪ್ನಿ ಕಡೆಯಿಂದ ಫ್ರೀ ಕೊಟ್ಟಿರೋದು ನಿಮಗೆ.
ಟೋಟಲಿ ಅದು ಫ್ರೀಯಾಗೇ ಬರುತ್ತೆ ಈಗ ಒಂದು ವರ್ಷ ಆಗಿರೋದ್ರಿಂದ.
ನಿಮ್ಗೆ ನಿಯರ್ಲಿ ವರ್ತ್ ಆಫ್ 1 ಇಯರ್ದು.
ಒಂದು ವರ್ಷ ಕಂಪ್ಲೀಟ್ ಆದ ನಂತರ 50 ದಿನ ಎಕ್ಸ್ಟ್ರಾ ನಮಗೆ ಡಾಟಾ ಸಿಗುವಂಥದ್ದು.
ಅದು ಆ್ಯಕ್ಚುಲಿ ಲಿಮಿಟೆಡ್ ಪೀರಿಯಡಲ್ಲಿ ಮಾತ್ರ, 50 ಡೇಸ್ ಎಕ್ಸ್ಟ್ರಾ ಲಿಮಿಟೆಡ್ ಪೀರಿಯಡಲ್ಲಿ ಮಾತ್ರ ಕೊಟ್ಟಿದ್ದು. ಅದು ಎಲ್ಲ ಟೈಮಲ್ಲಿ ಇರಲ್ಲ.
ಓಕೆ, ಈಗ ನಮಗೆ ನಾನು ಈಗ ಒನ್ ಇಯರ್ ಪ್ಲ್ಯಾನ್ ತೊಗೊಂಡಿದ್ದೀನಲ್ವ, 1 ಇಯರ್ ಪ್ಲ್ಯಾನ್ಗೆ ಈಗ 1 ಇಯರ್ ಆದ ಕಂಪ್ಲೀಟ್ ಆದ ನಂತರ 50 ದಿನಗಳವರೆಗೆ ಆ ಒಂದು ಎಕ್ಸ್ಟೆಂಡ್ ಆಗುತ್ತೆ ಅಂತ ಹೇಳಿದ್ದಾರೆ.
ಈಗೇನು ಒಂದು ಆಫರ್ ಇತ್ತು, 1000 ರುಪೀಸ್ ನಿಮ್ಗೆ ಇರಲ್ಲ. ಅದು 5G ಯೂಸರ್ಗೆ ಅದು IPL ಟೈಮಲ್ಲಿ ಲಿಮಿಟೆಡ್ ಪೀರಿಯಡ್ ಅಂತ ಕೊಟ್ಟಿದ್ದಾರೆ ಅಷ್ಟೇ.
ಹಾಂ ಹಾಂ, ಓಕೆ,
ಅದು 31ಗೆ ಲಾಸ್ಟ್ ಆಗುತ್ತೆ, ಅಂದರೆ ಲಾಸ್ಟ್ ಮೇ 31ಗೆ ಲಾಸ್ಟ್ ಆಗುತ್ತೆ.
ಲಾಸ್ಟ್ ಆಗುತ್ತೆ.
ಆ ಜೂನಿಂದ ಅದು ಆ ಪ್ಲ್ಯಾನ್ ಇರಲ್ಲ.
ಈಗ 599 ಪ್ಲ್ಯಾನ್ ಅಂತ ಹೇಳಿದ್ರಲ್ಲ ನೀವು, ಟೋಟಲ್ ನಾವು GST ಎಲ್ಲ ಸೇರಿ ಎಷ್ಟು ಕಟ್ಟಬೇಕಾಗತ್ತೆ ಪ್ರತಿ ತಿಂಗಳು?
ಪ್ರತಿ ಮಂತು 707 ಬೀಳುತ್ತೆ ನಿಮಗೆ, 707 per month
707 ಕಟ್ಟಬೇಕಾಗತ್ತೆ. ಟೋಟಲಿ ನಮ್ಮ ಡಿವೈಸು ಒಂದು 15ರಿಂದ 20 ಡಿವೈಸ್ ಕನೆಕ್ಟ್ ಮಾಡ್ಬೋದು. ಸ್ಪೀಡ್ ಏನು ಹೇಗೆ ಇರುತ್ತೋ ಅದೇ ಸ್ಪೀಡೇ ಮೇಂಟೈನ್ ಆಗ್ತಾ ಇರುತ್ತೆ.
ಮಾಡ್ಬೋದು. ಮೇಂಟೈನ್
ಓಕೆ, ಇನ್ನು ಇದು ಬಿಟ್ಟರೆ ಡಿಸ್ಅಡ್ವಾಂಟೇಜಸ್ ಏನಾದ್ರು ಇದೆಯಾ ನಿಮ್ಮ ಕಡೆಯಿಂದ ಈ ಒಂದು?
ನಾರ್ಮಲಿ ಏನಂತ ಹೇಳಿದರೆ ನಮ್ಮಲ್ಲಿ ಬೆನಿಫಿಟ್ ನೀವು ಕಂಪೇರ್ ಮಾಡಿದರೆ ಲೋಕಲ್ DTH ಆಗ್ಬೋದು, ಸಮ್ ಅದರ್ ನೆಟ್ವರ್ಕ್ ಕಂಪೇರ್ ಮಾಡಿದರೆ, ಈಗ ನಾರ್ಮಲಿ ನೀವು ಡಿಶ್ ಹಾಕಿಸ್ತೀನಿ ಯಾವುದೋ Tata Sky for example, some other network ಯಾವುದೋ ಒಂದು ತೊಗೊತೀನಿ ಅಂತ ಹೇಳಿದ್ರೆ ಮಿನಿಮಮ್ 250-300 ರುಪೀಸ್ ನಾವು ಪೇ ಮಾಡಬೇಕಾಗುತ್ತೆ for only channels, TV channels.
okay, channels, ಹೌದೌದು.
ಅದೇ ಜಸ್ಟ್ ನಾವು ಕೊಡ್ತಾ ಇರೋ ಪ್ಲಾನಲ್ಲಿ. ಆದರೆ ಅವ್ರದ್ದು ಎಲ್ಲ OTT channels ಎಲ್ಲ ಇರಲ್ಲ. ಈಗ ಇನ್ನೊಂದು ಏನಂದರೆ ನಮ್ಮಲ್ಲಿ ಯಾವುದೋ ಒಂದು ಸೀರಿಯಲ್ ನೋಡಬೇಕು ಮನೆಯಲ್ಲಿ ಅಂತ ಹೇಳಿದರೆ, ನಾವು ಡಿಶಲ್ಲಿ ಆದರೆ ಏನು ಮಾಡಬೇಕು, 7 ಓ ಕ್ಲಾಕಿಗಿರೋ ಸೀರಿಯಲ್ 7 ಓ ಕ್ಲಾಕ್ಗೆ ನೋಡಬೇಕು.
ಹ್ಞೂ, ಹೌದೌದು, ಯಾವಾಗ ಬೇಕಾದ್ರೂ ನೋಡ್ಬೋದು, ಏನು ತೊಂದರೆ ಇಲ್ಲ.
ಬಟ್ ಇದರಲ್ಲೇ ಆ ಥರ ಇಲ್ಲ, ನೀವು ಯಾವಾಗ ಬೇಕಂದ್ರೂ ನಾವು ನೋಡ್ಕೊಬೋದು, ಅದೊಂದು ಬೆನಿಫಿಟ್ ಇರುತ್ತೆ.
ಹ್ಞೂ,
ಪ್ಲಸ್ ಎಲ್ಲ OTT channels ಇರುತ್ತೆ, ಪ್ಲಸ್ ಇಂಟರ್ನೆಟ್ ಇರುತ್ತೆ. ಮೇನು ಎಂಟರ್ಟೈನ್ಮೆಂಟು, ಮಕ್ಕಳಿಗೆ education ರಿಲೇಟೆಡು ಇರುತ್ತೆ, ಎಲ್ಲ ಥರದ ಸ್ಪೆಷಾಲಿಟಿ ಇರುತ್ತೆ ನಮ್ಮಲ್ಲಿ.
ಓಕೆ. ಈಗ ಡಿಸಡ್ ಅಡ್ವಾಂಟೇಜ್ ಅಂತ ಏನೂ ಇಲ್ಲ ಇದರಲ್ಲಿ, ಎಲ್ಲ ಅಡ್ವಾಂಟೇಜ್ ಇದೆ.
ಏನು ಆ ಥರ ಏನಿರಲ್ಲ. ಕಂಪೇರ್ ಮಾಡಿದ್ರೆ ನಾವು ಬೇರೆ ಯಾವುದೇ ಇದಕ್ಕೆ ಕಂಪೇರ್ ಮಾಡಿದ್ರು ನಮ್ಮದ್ರಲ್ಲಿ ಬೆನಿಫಿಟ್ ಒಂದು ಸ್ವಲ್ಪ ಇದೇ ಇರೋದು.
ಏರ್ಟೆಲ್ ಫೈಬರ್ ಕಂಪೇರ್ ಮಾಡಿದ್ರೆ ಜಿಯೋ ಫೈಬರ್ ಹೇಗೆ? ನಿಮ್ಗೆ ಏನಾದರೂ ಮಾಹಿತಿ ಏನೋ ಗೊತ್ತಿದೆ ಇದ್ರ ಬಗ್ಗೆ?
ಏರ್ಟೆಲ್ ಕಂಪೇರ್ ಮಾಡಿದ್ರೆ ಅಂದರೆ ನಾರ್ಮಲ್ ನಮ್ಮಲ್ಲಿ ಕೊಡೋ ಅಷ್ಟು OTT channels ಅವ್ರು ಕೊಡಲ್ಲ ಅಷ್ಟು, ಅವ್ರು ಕೊಡಲ್ಲ.
ಅವ್ರು ಕೊಡಲ್ಲ, ಅದು ಕರೆಕ್ಟು. ಯಾಕೆ ನಾನು ಕೂಡ ಚೆಕ್ ಮಾಡಿದ್ದೆ, ಅವ್ರು ಕೊಡುವಂಥ ಎರಡೇ OTT ಚಾನಲನ್ನು ಕೊಡೋರು.
ಹಾಂ ಹೌದು, OTT channels ಅವ್ರು ಕೊಡೋರು.
ಇಲ್ಲಿ 13ರಿಂದ 14 ಬರುತ್ತೆ.
ಚಾನಲ್ಲು ಅಷ್ಟೇನು ಇರ್ತಿಲ್ಲ
13 ಚಾನಲ್ಸ್ ಕೊಡ್ತೀವಿ.
ಹಾಂ ಹಾಂ
ನಮ್ಮಲ್ಲಿ, ಅವರಲ್ಲಿ.
ನಮ್ಮಲ್ಲೆಲ್ಲ 550 ಪ್ಲಸ್ ಲೈವ್ ಚಾನಲ್ಸ್ ಏನು ಬರುತ್ತೆ ಅದೆಲ್ಲ ಇರಲ್ಲ.
ಹಾಂ,
ಅವ್ರಿಗಿಂತ ಬೆನಿಫಿಟ್ ಪ್ಲಸ್ ನಾವೇನು ಕೊಡ್ತಾ ಇದ್ದೀವಿ ಪ್ಲ್ಯಾನು, ಆ ಪ್ಲ್ಯಾನಲ್ಲಿ ಅವ್ರು ಪ್ರೊವೈಡ್ ಮಾಡ್ತಾ ಇಲ್ಲ ಅಷ್ಟೇ.
ಹ್ಞೂ, ಹೌದು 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 ಹೌದು, ಕರೆಕ್ಟು.
ಬಟ್ ಇದರಲ್ಲಿ ಏನಂದರೆ ಬೆನಿಫಿಟ್ ಜಾಸ್ತಿ ಇದೆ. ನಾವು ಕಂಪೇರ್ ಮಾಡಿದ್ರೆ ಯಾವುದೇ ನೆಟ್ವರ್ಕಿಗೆ ಆಗ್ಬೋದು, ಯಾವುದೇ ನಾವು ಡಿಶ್ಗೆ ಆಗ್ಬೋದು, ಲೋಕಲ್ DTHಗೆ ಆಗ್ಬೋದು, ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಬೆನಿಫಿಟ್ ಜಾಸ್ತಿ ಇರುತ್ತೆ.
ಓಕೆ,
ಪ್ಲಸ್ ಪ್ರೈಸಲ್ಲೂ ಕೂಡ ನಾವು ಏನಾಗುತ್ತೆ ಕಡಿಮೆ ಇರುತ್ತೆ. ನಾವು ಕಂಪೇರ್ ಮಾಡಿದ್ರೆ ಯಾವುದೇ ನೆಟ್ವರ್ಕ್ ಕಂಪೇರ್ ಮಾಡಿದ್ರೆ ಪ್ರೈಸ್ ಕೂಡ ಇದಾಗಿರುತ್ತೆ.
ಕಡಿಮೆ ಇರುತ್ತೆ.
ಪ್ಲಸ್ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಮೇನು ಸರ್ವಿಸ್, ಮೇನ್ ಸರ್ವಿಸ್ ಬೇಕಾಗಿರೋದು. ನಾವು ಕನೆಕ್ಷನ್ ಇವತ್ತು ಕೊಟ್ಬಿಟ್ಟು ಹೋಗ್ಬಿಡ್ಬೋದು, ಅದಲ್ಲ ಮೇನ್ ಸರ್ವಿಸ್ ಬೇಕಾಗಿರೋದು. ನಮ್ಮಲ್ಲಿ ಇನ್ 24/7 customer care ಇರುತ್ತೆ.
ಹೌದು.
ನೀವು ಯಾವುದೇ ರೀತಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಕಸ್ಟಮರ್ ಕೇರ್ಗೆ ಒಂದು ಕಸ್ಟಮರ್ ಕೇರ್ ನಂಬರ್ ಬಂದು 1800 896 9999.
ಕಸ್ಟಮರ್ ಕೇರ್ ನಂಬರ್ ಏನಾದ್ರು ಹೇಳ್ಬೋದಾ ನೀವು?
ಈ ನಂಬರ್ಗೆ ರಿಜಿಸ್ಟರ್ ಮೊಬೈಲ್ ನಂಬರಿಂದ ಕಾಲ್ ಮಾಡಿ ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಅವ್ರಿಗೆ ಹೇಳಿದರೆ ಆದಷ್ಟು ಒಂದು 60% ಬ್ಯಾಕ್ ಎಂಡ್ ಕಡೆಯಿಂದನೇ ಕ್ಲಿಯರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಕಸ್ಮಾತ್ ಸಾಲ್ವ್ ಆಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಟೆಕ್ನಿಷಿಯನ್ನ ಅವ್ರು ಏನು ಮಾಡ್ತಾರೆ, ಕಳಿಸ್ಕೊಡ್ತಾರೆ. ಎಷ್ಟು ಟೈಮಿಂಗ್ಸ್ ಅಂತ ನಿಮಗೆ ಮೆಸೇಜ್ ಸ್ಲಾಟ್ ಬರುತ್ತೆ, ಈ ಸ್ಲಾಟಿಗೆ ಬರುತ್ತೆ ಮೋಸ್ಟ್ಲಿ ಅಂತ. ಈಗ ಒಂದು ಮಾರ್ನಿಂಗ್ ಕಂಪ್ಲೇಂಟ್ ರಿಕ್ವೆಸ್ಟ್ ರೈಸ್ ಮಾಡಿದ್ರು, ಒಂದು ಆಫ್ಟರ್ನೂನ್ ಹಂಗೆ ಬರ್ತಾರೆ ಅಂತೇಳಿ ನಿಮಗೆ ಮೆಸೇಜ್ ಬರುತ್ತೆ. ಆ ಟೈಮಲ್ಲಿ ನಮ್ಮ ಇಂಜಿನಿಯರು ರೀಚ್ ಆಗಿ ಕೊಟ್ಟಿರ್ತಾರೆ. ನಾರ್ಮಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಏರ್ ಫೈಬರ್ ಪ್ಲಾನ್ ಲಾಂಚ್ ಮಾಡಿರೋದು ನಮ್ಮ ಅಂಬಾನಿ ಸರ್ ಏನು ಲಾಂಚ್ ಮಾಡಿದ್ದಾರೆ, ರೀಸನ್ನು ಪ್ರತಿಯೊಂದು ಮನೆಗೂ ಏನು ಮಾಡಬೇಕು, ನಮ್ಮ ಇಂಟರ್ನೆಟ್ ಆಗ್ಬೋದು, ನಮ್ಮ ಇದನ್ನ ರೀಚ್ ಮಾಡ್ಬೇಕನ್ನೋ ಪ್ಲಾನಲ್ಲಿ ನಾವು ಇಷ್ಟೊಂದು ಲೀಸ್ಟ್ ಪ್ಲಾನಲ್ಲಿ.
ಎಲ್ಲರ ಮನೆಗೂ ಕೂಡ ಒಂದು ಏರ್ ಫೈಬರ್ ರೀಚ್ ಆಗಬೇಕು ಅನ್ನುವಂಥದ್ದು ಅವ್ರ ಒಂದು ಕಾನ್ಸೆಪ್ಟು.
ಹೌದು, ಈಗ ನಾರ್ಮಲಿ ನಾವೇ ಏನು ಮಾಡ್ತಿದ್ವಿ ಬಿಫೋರ್ ಒಂದು ಜಿಯೋ ಬರೋಕ್ಕೂ ಮುಂಚೆನೆ 1 GB ಡಾಟಾಗೂ ನಾವು ಏನು ಮಾಡ್ತಿದ್ವಿ,
ಭಾಳ ಕಷ್ಟಪಡ್ತಿದ್ವಿ, 1 GB data ಇಟ್ಕೊಂಡು ಒಂದು ತಿಂಗಳೆಲ್ಲ ಮೇಂಟೈನ್ ಮಾಡ್ತಾ ಇದ್ವಿ. ಇವಾಗ ಒಂದು ದಿನದಲ್ಲೇ 1 GB ನಮಗೆ ಸಾಕಾಗ್ತಾ ಇಲ್ಲ, ಆ ರೀತಿಯಲ್ಲಿದೆ.
ಹೌದು, ನಾವೇನು ಮಾಡ್ತೀವಿ ಆಫ್ ಮಾಡೋದು ಸಾಕಾಗಲ್ಲ. ಈಗ ಏನೇನು ನಾವು ಕೊಡ್ತಾ ಇದ್ದೀವಿ ಕೆಲವೊಂದೆಲ್ಲ ಅನ್ಲಿಮಿಟೆಡ್ ಡಾಟಾಸು ಇದೆಲ್ಲ ಪ್ರೊವೈಡ್ ಮಾಡೋದು ಜಿಯೋ. ಬಟ್ ಬೆನಿಫಿಟ್ ಇದೆ, ಆಲ್ಮೋಸ್ಟ್ ಸರ್ವೀಸು ಕೂಡ ಚೆನ್ನಾಗಿದೆ.
ಚೆನ್ನಾಗಿದೆ.
ಓಕೆ ಸರ್, ನಿಮ್ಮ ಜೊತೆ ಮಾತಾಡಿ ನನಗೆ ತುಂಬ ಖುಷಿ ಆಯಿತು.
Okay, thank you, thank you.
ಧನ್ಯವಾದಗಳು ಸರ್. ಮತ್ತು ಇದು ಹೇಳಿ,
ನಮ್ಮಲ್ಲಿ ಏರ್ ಫೈಬರ್ದು ಆಗ್ಬೋದು, ನಿಮಗೆ ಇನ್ ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದರೂ ಕನೆಕ್ಷನ್ ಸಿಗುತ್ತೆ ನಮ್ಮದು. ಬೇಕಂತ ಹೇಳಿದರೆ ನಮ್ಮ ನಂಬರ್ ಬೇಕಂದರೆ ನಿಮ್ಮ ಇದರಲ್ಲಿ ಇದು ಮಾಡಿ, ಹಾಂ, ನಮ್ಮ ನಂಬರ್ ಇದು ಮಾಡಿಕೊಡ್ತೀವಿ, ಕಾಂಟ್ಯಾಕ್ಟ್ ಮಾಡಿ.
ನಾನು ವೀಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಏನೇ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ, ಏನು ತೊಂದರೆ ಇಲ್ಲ.
ಓಕೆ, ಈ
ಯಾವುದೇ ಪ್ರಾಬ್ಲಮ್ ಇದೆ ಅಂದರೆ ನೆಕ್ಸ್ಟು ನೀವು ಕನೆಕ್ಷನ್ ಏನಾದ್ರು ಬೇಕು ಅಂತಂತಂದರೆ ನಾನು ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೀನಿ, ಅದ್ರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ನಮ್ಮ ಇಲ್ಲಿ ಲೋಕಲ್ ಡಿಸ್ಟ್ರಿಬ್ಯೂಟರ್ದು ನಂಬರ್ ಬೇಕಂದರೆ ಹಾಕೊಳ್ಳಿ, ಇಲ್ಲಿ ಅಲ್ಗೂರಲ್ಲಿ.
ಹೌದು. ಹ್ಞೂ ಹ್ಞೂ
ಅಲ್ಲಿ ಬೇಕಂದರೆ ನೀವು ಲೋಕಲಲ್ಲೂ ಬೇಕಂದರೆ ನಾವು ಇನ್ಸ್ಟಾಲೇಷನ್ಗೆ ನಮ್ಮ ಪಾರ್ಟ್ನರ್ ಇರ್ತಾರೆ, ಬಂದು ಇನ್ಸ್ಟಾಲ್ ಮಾಡಿಕೊಡ್ತಾರೆ.
ಓಕೆ
ಏನೇ ಇದ್ರೂ ಕಂಪ್ಲೇಂಟ್ ಇದ್ದರೂ ಕಾಲ್ ಮಾಡಿ, ಏನು ತೊಂದರೆ ಇಲ್ಲ.
ಓಕೆ ಸರ್, ಓಕೆ, ಧನ್ಯವಾದಗಳು ಸರ್.
Okay, thank you.
ನೋಡಿದಲ್ಲ ಫ್ರೆಂಡ್ಸ್, ಈ ಒಂದು ಜಿಯೋ ಏರ್ ಫೈಬರ್ installation ಯಾವ ರೀತಿಯಲ್ಲಿ ಇತ್ತು, ಮತ್ತು ಆ ಒಂದು ಇನ್ಸ್ಟಾಲೇಷನ್ ಮಾಡಿದ ನಂತರ ನಮ್ಮ ಒಂದು ಟಿವಿನಲ್ಲಿ ಯಾವ ಚಾನಲ್ಗಳೆಲ್ಲ ಬಂತು, ಮತ್ತು ಎಷ್ಟು ಚಾನಲ್ಗಳು ಬರ್ತಾಯಿತ್ತು, ಮತ್ತು OTT ಚಾನಲ್ಗಳು ಏನೇನಿದೆ, ಮತ್ತು ಡಾಟಾ ಸ್ಪೀಡ್ ಏನೇನಿತ್ತು ಅನ್ನೋದು ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಆ ಡೌನ್ಲೋಡ್ ಸ್ಪೀಡ್ ಏನಿತ್ತು 28 Mbps work ಆಗ್ತಿರುವಂಥದ್ದು, ಮತ್ತು ಅಪ್ಲೋಡ್ ಸ್ಪೀಡ್ ಬಂದ್ಬಿಟ್ಟು 30 Mbps ಅಲ್ಲಿ ವರ್ಕ್ ಆಗ್ತಿರುವಂಥದ್ದು. ನೀವು ಆಲ್ರೆಡಿ ಗಮನಿಸಿದರೆ ನಾನು ಲೈವಾಗಿ ನಿಮಗೆ ತೋರಿಸಿದ್ದೀನಿ. ಯಾವುದೇ ಥರ ಅಬ್ಸ್ಟ್ರಕ್ಟ್ ಆಗೋದಿಲ್ಲ. ಯಾಕೆ ಅಂತಂದರೆ ಈಗ ನಾವು ಆಪ್ಟಿಕಲ್ ಫೈಬರ್ ಮುಖಾಂತರ ಎಳ್ಕೊಂಡು ಬಂತು ಅಂತಂದರೆ, ಯಾವ್ದಾದ್ರು ಮಳೆ ಬಂತು ಅಂತಂದಾಗ, ಅಥವಾ ಯಾರು ಈಗ ಫಾರ್ ಎಕ್ಸಾಂಪಲ್ ಏರ್ಟೆಲ್ ಅವರು ಜಿಯೋದವ್ರು ಕಟ್ ಮಾಡ್ಬೋದು, ಜಿಯೋದವ್ರು ಏರ್ಟೆಲ್ ಅವರು ಕಟ್ ಮಾಡ್ಬೋದು. ಕಾಂಪಿಟೇಷನ್ ಇರೋದ್ರಿಂದ ವೈರ್ಗಳು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಇದು ನಾವು ಇಂಡಿವಿಜುವಲ್ಗೆ ಹಾಕೊಳ್ಳೋದ್ರಿಂದ, ಈಗ ಏರ್ ಫೈಬರ್ ಅಂತಾರೆ ಏರ್ ಮುಖಾಂತರ ಬರೋದ್ರಿಂದ ಯಾವುದೇ ಥರ ನಮಗೆ ತೊಂದರೆ ಇರೋದಿಲ್ಲ. ಅಕಸ್ಮಾತ್ ಏನೋ ತೊಂದರೆ ಆಯಿತು ಅನ್ನೋದಾದರೆ, ಅಥವಾ ಯಾವುದೇ ಒಂದು ಈಗ ನಮಗೆ 3 ಬಾಕ್ಸ್ ಕೊಟ್ಟಿದ್ದಾರೆ, ಮೇಲ್ಗಡೆ ಔಟ್ಡೋರ್ ಒಂದು ಸೆಟಪ್ ಬಾಕ್ಸ್ ಕೊಟ್ಟಿದ್ದಾರೆ, ಕೆಳಗಡೆ ಇಂಡೋರ್ ಒಂದು ಕೊಟ್ಟಿದ್ದಾರೆ, ಮತ್ತು ಇಲ್ಲಿ 4K setup box ಕೊಟ್ಟಿದ್ದಾರೆ. ಅಥವಾ ಈ ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ಗಳಾಯಿತು, ಅಥವಾ ಏನಾದರೂ ಇಂಟೀರಿಯರ್ ಅಥವಾ ಟೆಕ್ನಾಲಜಿ ರಿಲೇಟೆಡ್ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಅವರ ಹೊಸ್ದಾಗಿ ಹಾಕೊಡ್ತಾರೆ. ನಮ್ಗೆ ಯಾವುದೇ ಥರ ಕಾಸ್ಟನ್ನು ಅವರು ತಗೊಳ್ಳೋದಿಲ್ಲ. ಅಕಸ್ಮಾತ್ ನಮ್ಮ ಕಡೆಯಿಂದ ಏನಾದರೂ ಫಿಸಿಕಲಾಗಿ ಏನಾದ್ರು ಡ್ಯಾಮೇಜ್ ಆಯಿತು ಅಂದರೆ ಮಾತ್ರ ಸ್ವಲ್ಪ ಮಟ್ಟಿಗೆ ನಾವು ಅಮೌಂಟನ್ನು ಕೊಡಬೇಕಾಗತ್ತೆ. ಅದು ಬಿಟ್ಟರೆ ಜಿಯೋ ಏರ್ ಫೈಬರ್ನ ಒಂದು ಇನ್ಸ್ಟಾಲೇಷನ್ ನನಗೆ ತಿಳಿಸಿ ಅಂತ ನೀವು ಹೇಳಿದ್ರಿ. ಹಾಗಾಗಿ ಆ ಒಂದು ನನ್ನ ಮನೆಗೆ ಒಂದು ಜಿಯೋ ಏರ್ ಫೈಬರನ್ನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಅದರ ಒಂದು ಯೂಸೇಜು ನಾನು ಮಾಡಿ ನೆಕ್ಸ್ಟ್ 1 ಮಂತ್ ಆದ ನಂತರ ಇದು ಒಂದು ರಿವ್ಯೂಸ್ ಕೊಡ್ತೀನಿ, ಯಾವ ರೀತಿ 30 Mbps speed ಈಗೇನು ಬರ್ತಾಯಿದೋ ಮುಂದೆನೂ ಕೂಡ ಅದೇ ರೀತಿಯಲ್ಲಿ ಬರ್ತದ ಅನ್ನೋ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ನಿಮ್ಮೆಲ್ಲರ ಒಂದು ಒತ್ತಾಯದ ಮೇರೆಗೆ ಈ ಒಂದು ಜಿಯೋ ಏರ್ ಫೈಬರನ್ನು ಹಾಕ್ಸಿರುವಂಥದ್ದು. ಎಲ್ಲ ಒಂದು ಈಗ ಏನು ಯೂಟ್ಯೂಬ್ ಚಾನಲನ್ನು ಮೇಂಟೈನ್ ಮಾಡ್ತಾ ಇರ್ತಾರೋ ಅಥವಾ ವರ್ಕ್ ಫ್ರಮ್ ಹೋಮ್ ಏನು ಮಾಡ್ತಾ ಇರ್ತಾರೋ ಅವ್ರಿಗೆಲ್ಲರೂ ಕೂಡ ಸೂಟಬಲ್ ಆಗಿರುವಂಥ ಒಂದು ಕನೆಕ್ಷನ್ ಇದು. ಹಾಗಾಗಿ ಎಲ್ಲರೂ ಕೂಡ ಈ ರೀತಿಯ ಕನೆಕ್ಷನ್ ತೊಗೋಬೋದು. ಈ ಒಂದು ಕನೆಕ್ಷನ್ ಬೇಕು ಅನ್ನೋದಾದರೆ, ನೀವು ಇನ್ಸ್ಟಾಲೇಷನ್ ಏನು ಬೇಕು ಅನ್ನೋದಾದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರನ್ನು ಹಾಕಿರ್ತೀನಿ, ನೀವು ಅವ್ರು ಕಾಲ್ ಮಾಡ್ಬೋದು. ಅದ್ರ ಮುಖಾಂತರ ನೀವು ನಿಮ್ಮ ಮನೆಗೆ ಜಿಯೋ ಏರ್ ಫೈಬರನ್ನು ಹಾಕ್ಸ್ಕೋಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ DMS.